ನೋಡಿ ಈ ತರ ಸ್ಲ್ಯಾಂಟಿಂಗ್
ತೋರಿಸ್ತೀನಿ ನೋಡಿ, ಕಂಪ್ಲೀಟ್ ಸ್ಲ್ಯಾಂಟಿಂಗ್.
ಸ್ಲ್ಯಾಂಟಿಂಗ್ ಬರುತ್ತೆ.
ಓ, ಇಷ್ಟೊತ್ತು ಸ್ಟ್ರೇಟ್ ಆಗಿತ್ತು,
ಸ್ಟ್ರೈಟ್ ಆಗಿತ್ತು, ಸ್ಲ್ಯಾಂಟಿಂಗ್. ಅಂದ್ರೆ ಈ ದೊಡ್ಡದು ಮಾಡಿದ್ರೆ, ಈ ದೊಡ್ಡದು ಇಟ್ರೆ ಇಲ್ಲಿ ಲಾಕಲ್ಲಿ ಫುಲ್ ಎಲ್ಲ ಮೇಲೆ ಹೋಗುತ್ತೆ.
ಹಾ ಹಾ
ಈ ಚಿಕ್ಕದು ಏನಿದೆ, ಚಿಕ್ಕದಿಟ್ರೆ ಈ ತರ ಸ್ಲ್ಯಾಂಟಿಂಗ್ ಬರುತ್ತೆ.
ಸ್ಲ್ಯಾಂಟಿಂಗ್ ಬರುತ್ತೆ. ಹ್ಮ್
ಇದರಲ್ಲೇ ಆಗ್ಲಿ, ಆ ಫ್ರೇಮ್ಗೂ ಈ ಫ್ರೇಮ್ಗೂ ಚೇಂಜಸ್ ಇದೆ.
ಏನ್ ಚೇಂಜಸ್ ಇದೆ ಸರ್ ಇದು?
ಏನ್ ಚೇಂಜಸ್ ಇದೆ ಅಂದ್ರೆ, ಲೈಕ್ ಮುಂಚೆ ಇಲ್ಲಿ ನಾವು ಫೈಬರ್ ಯೂಸ್ ಮಾಡ್ತಾ ಇದೀವಿ, ಈ ಬ್ರಾಕೆಟ್ಸ್ ಅನ್ನೋದು.
ಹಾ ಹಾ ಓಕೆ. ಹಾ, ಎವ್ರಿಥಿಂಗ್ ಮೆಟಲ್ ಆಗ್ಬಿಟ್ಟಿದೆ.
ಈಗ ಲೈಕ್ ಮೆಟಲ್ ಇದು, ಇದು ಮೆಟಲ್ ಇದು, ಇದು ವೀಲ್ ಮಾತ್ರ ABS, ಇದು ಮೆಟಲ್.
ಓಕೆ, ಫೈಬರ್. ಹಾ, ಅಚ್ಚಾ ಅಚ್ಚಾ, ಓಕೆ ಓಕೆ.
ಓಕೆ, ಈಗ ಇದು ಅಪ್ಡೇಟ್ ಇದು.
ಹಾ ಹಾ ಫಿಶರ್ ನೆಟ್ ರೋಪ್ ಅನ್ನ ಕೊಡ್ತಾ ಇದಾರ, ಕಾಟನ್ ಮಿಶ್ರಿತ ರೋಪ್ ಅನ್ನ ಕೊಡ್ತಾ ಇದಾರ, ಜಿಂದಾಲ್ ಕೊಡ್ತಾ ಇದಾರ, ಮಾಮೂಲಿ ಕೊಡ್ತಾ ಇದಾರ. ಇವನ್ನ ನೀವು ಕಂಪೇರ್ ಮಾಡಿ ನೋಡಿದಾಗ ಕೇವಲ 500-600 ರೂಪಾಯಿಗೋಸ್ಕರ ದಯವಿಟ್ಟು ಇದ್ ಮಾಡಕ್ಕೆ ಹೋಗ್ಬೇಡಿ. ನೋಡಿ ವೀಕ್ಷಕರೇ, ನಮ್ಮ ಅಂಕಲ್ ಪರಿಸ್ಥಿತಿ ಏನ್ ಗೊತ್ತಾ? ಅವ್ರ ಮಿಸಸ್ ಮಳೆಗಾಲದಲ್ಲಿ ಬಟ್ಟೆ ಒಣಗಾಕಕ್ಕೆ ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಒಣಸ್ಬಿಟ್ಟಿದ್ದಾರೆ. ಸೊ ನಿಮಗೂ ಈ ಪರಿಸ್ಥಿತಿ ಬರಬಾರ್ದಾ? ಹಾಗಾದ್ರೆ ಸಂರಕ್ಷಣದವರು ಒಂದು ಒಳ್ಳೆ ವ್ಯವಸ್ಥೆ ತಗೊಂಡ್ಬಂದಿದ್ದಾರೆ. ನಮ್ಮ ಶಿವಾರೆಡ್ಡಿ ಸರ್ ನಮಗೋಸ್ಕರ ಕಾಯ್ತಾ ಇದ್ದಾರೆ. ಬನ್ನಿ ನೋಡೋಣ ಏನ್ ವ್ಯವಸ್ಥೆ ತಂದಿದ್ದಾರೆ ಅಂತ ಹೇಳ್ಬಿಟ್ಟು. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಏನ್ ಸರ್ ನಮ್ಮ ಅಂಕಲ್ ಕತೆ?
ಸರ್, ನಮ್ ಪ್ರಾಡಕ್ಟ್ ಇನ್ಸ್ಟಾಲ್ ಮಾಡಿಲ್ಲ ಅಂದ್ರೆ ಇದೇ ಪರಿಸ್ಥಿತಿ ಸರ್, ಎಲ್ಲಾರು ಇದೇ ಪರಿಸ್ಥಿತಿ.
ಎಲ್ಲರಿಗೂ ಇದೇ ಪರಿಸ್ಥಿತಿ. ಹಾಗಾದ್ರೆ ನೋಡೋಣ ಏನ್ ಪ್ರಾಡಕ್ಟ್ ಅಂತ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನ್ ನಿಮ್ ಕನ್ನಡಕವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ವಿಶೇಷ ವಿಡಿಯೋ ಜೊತೆ. ಈ ಮಳೆಗಾಲಕ್ಕೆ ಬೇಕಾದಂತ ವಿಡಿಯೋ, ಮಳೆಗಾಲ ಅಂತಲ್ಲ, ಯಾವತ್ತಿದ್ರು ಇದು ಬೇಕೇ ಬೇಕು. ಆಲ್ರೆಡಿ ನೀವು ನೋಡಿದ್ರಿ ನಮ್ಮ ಅಂಕಲ್ ಎಷ್ಟು ಕಷ್ಟ ಪಡ್ತಾ ಇದ್ರು. ಅವ್ರ ಮಿಸಸ್ ಅವ್ರಿಗೆ ಪನಿಷ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಸರ್ ನೀವು ಮನೆಗ್ ವ್ಯವಸ್ಥೆ ಮಾಡಿಲ್ಲ ಬಟ್ಟೆ ಒಣಗಾಕಂದ್ರೆ ನೀವೇ ನಿಂತ್ಕೊಬೇಕು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಮ್ಮ ಶಿವಾರೆಡ್ಡಿ ಸರ್ ಸಂರಕ್ಷಣೆ ಕಡೆಯಿಂದ ಒಂದು ಒಳ್ಳೆ ಆಪ್ಷನ್ ಅನ್ನು ತಗೊಂಡಿದ್ರೆ. Welcome ಅಣ್ಣ ಸರ್. ಸರ್ ನಮಸ್ಕಾರ.
ಸರ್ ನಮಸ್ಕಾರ, ನಿಮ್ಮ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ.
ಸರ್,
ಆಲ್ಮೋಸ್ಟ್ ನಮ್ದು ಒಂದು ಇದು 5ನೇ ವಿಡಿಯೋ ಮಾಡ್ತಾ ಇರೋದು. ತುಂಬಾ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನಿಮ್ಮ ವೀಕ್ಷಕರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಆಲ್ ಓವರ್ ಕರ್ನಾಟಕದಿಂದ ರೆಸ್ಪಾನ್ಸ್ ಇದೆಯಾ?
ಹೌದು ಸರ್, ಹೌದು, ಆಲ್ ಓವರ್ ಕರ್ನಾಟಕದಿಂದ ರೆಸ್ಪಾನ್ಸ್ ಇದೆ, ಚೆನ್ನಾಗಿದೆ ರೆಸ್ಪಾನ್ಸ್, ಚೆನ್ನಾಗಿದೆ ಸರ್.
ಎಲ್ಲರೂ ಇಲ್ಲ ಅಂತ. ಓಕೆ, ಚೆನ್ನಾಗಿದೆ. ನೀವು ಚೆನ್ನಾಗಿದ್ದೀರಾ? ಓಕೆ, ನೀವು ಬರ್ತಾ ಇರ್ಬೇಕು, ನಮ್ಮ ವೀಕ್ಷಕರಿಗೆ ಇನೋವೇಟಿವ್ ಪ್ರಾಡಕ್ಟ್ ಗಳನ್ನ ತರ್ತಾ ಇರ್ಬೇಕು. ಎಸ್ಪೆಷಲಿ ನಮ್ ಜೆಂಟ್ಸ್ಗೆ ಇದು ಬೇಕೇ ಬೇಕು. ನೀವು ಹೇಳ್ಬೋದು, ಎಲ್ಲರೂ ಹೇಳ್ಬೋದು ಲೇಡೀಸ್ ಬೇಕು ಅಂತ ಹೇಳ್ಬಿಟ್ಟು, ಲೇಡೀಸ್ ಎಲ್ಲ ಜೆಂಟ್ಸ್ ಬೇಕು.
ಹೌದು ಸರ್, ಹೌದು,
ಯಾಕೆ ಗೊತ್ತಾ ಸರ್?
ಎಲ್ಲರಿಗೂ ಬೇಕು ಸರ್.
ದಿನ ದಿನ ಕೆಲ್ಸಕ್ಕೆ ಹೋಗ್ಬೇಕು, ವರ್ಕ್ ಹೋಗ್ಬೇಕು, ಬಟ್ಟೆ ಒಣಗ್ಬೇಕು, ಹಸಿ ಬಟ್ಟೆ ಹಾಕೊಂಡು ಹೆಂಗ್ ಸರ್ ಹೋಗ್ಬೇಕಾಗತ್ತೆ?
ಹೌದೌದು, ಹೌದು, ಆಗಲ್ಲ ಆಗಲ್ಲ.
ಕರೆಕ್ಟಾ?
ಹೌದು
ಸೊ ಮಹಿಳೆಯರಿಗೂ ಬೇಕು, ಜೆಂಟ್ಸ್ಗೂ ಬೇಕು, ಸೊ ಕುಟುಂಬಕ್ಕೆ ಬೇಕು, ಫ್ಯಾಮಿಲಿಗೆ ಬೇಕಾಗಿರುವಂತಹ ಒಂದು ಪ್ರಾಡಕ್ಟ್.
ಹೌದು ಸರ್, ಹೌದು
ಹಾಗಾದರೆ ಏನು ಪ್ರಾಡಕ್ಟ್ ಇದು? ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ನಮ್ಮ ವೀಕ್ಷಕರಿಗೆ.
ಸರ್. ಆಕ್ಚುಲಿ ನಮ್ದು ಬಂದು Samraksha company almost 3 years back ಈ ಸೀಲಿಂಗ್ ಹ್ಯಾಂಗರ್ಸ್ ಅನ್ನೋ ಕಾನ್ಸೆಪ್ಟ್ ಅನ್ನೋದು ತಗೊಂಡ್ ಬಂದಿದೀವಿ.
okay. ಹ್ಮ್ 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 ಹ್ಮ್
ಆಕ್ಚುಲಿ ಮುಂಚೆನೆ ಇತ್ತು, ಅದಕ್ಕೆ ಸ್ವಲ್ಪ ನಾವು ಅಪ್ಡೇಟ್ ಮಾಡಿ ಈ ಕಾನ್ಸೆಪ್ಟ್ ತಗೊಂಡ್ ಬಂದಿದೀವಿ. ಏನಂದ್ರೆ ಈಗ ತುಂಬಾ ಅಪಾರ್ಟ್ಮೆಂಟ್ಸ್ ಅಲ್ಲಿ, ಮನೆಗಳಲ್ಲಿ ಚಿಕ್ಕ ಚಿಕ್ಕ ಬಾಲ್ಕನಿ ಇಲ್ಲ ಇದು ಯುಟಿಲಿಟಿ ಏರಿಯಾಸ್ ಇರತ್ತೆ. ಅವರು ತಂತಿ ಕಟ್ಕೊಂಡು ಒಣಗಿಸ್ಬೇಕಂದ್ರೆ ಸ್ವಲ್ಪ ಕಷ್ಟ, ಓಡಾಡೋಕ್ಕೂ ಆಗಲ್ಲ.
ಹೌದು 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 ಹೌದು.
ಅದಕ್ಕೋಸ್ಕರ ಈ ಪ್ರಾಡಕ್ಟ್ ಏನಂದ್ರೆ, ಇವಾಗ ಯುಟಿಲಿಟಿ ಇರ್ಲಿ, ಬಾಲ್ಕನಿ ಇರ್ಲಿ, ನೀವು ಎಲ್ಲಿ ಬೇಕಾದ್ರೂ ನೀವು ಈ ಸೀಲಿಂಗ್ ಹ್ಯಾಂಗರ್ ಅನ್ನು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಬಟ್ಟೆ ಅನ್ನೋದು ಆರಾಮಾಗಿ ಹಾಕ್ಬಿಟ್ರೆ ಮೇಲೆ ಹೋಗ್ಬಿಡುತ್ತೆ, ಆರಾಮಾಗಿ ಓಡಾಡ್ಬೋದು.
ಮೇಲೆ. ಹ್ಮ್ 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 ಹ್ಮ್
ಪ್ಲಸ್ ಈ ಮಳೆಗಾಲದಲ್ಲಿ ನೀವು ಬಟ್ಟೆ ಮೇಲ್ಗಡೆ ಟೆರೆಸ್ ಮೇಲೆ ಹಾಕ್ಬಿಟ್ ಬಂದ್ರೆ ಯಾವಾಗ ಮಳೆ ಬರುತ್ತೋ ಬ್ಯಾಂಗ್ಳೂರಲ್ಲಿನೋ ಬೇರೆ ಕಡೆನೋ ಹೇಳಕ್ಕಾಗಲ್ಲ.
ಹ್ಮ್ ಅದ್ ಹೇಳ್ಬೇಕು ಸರ್, ಒಂದ್ ನಿಮಿಷ ನಾನು ಹೇಳ್ತೀನಿ. ಸೊ ರೀಸೆಂಟ್ ಆಗಿ ನಾನು ನಮ್ಮ ಊರಿಗೆ ಹೋಗಿದ್ದೆ, ಸಿರ್ಸಿಗೆ ಹೋಗಿದ್ದೆ. ಸೊ ಸಿರ್ಸಿ, ಸಾಗರ, ಸಿದ್ದಾಪುರ, ಯಲ್ಲಾಪುರ, ಕುಮಟಾ, ಹೊನ್ನಾವರ ಎಲ್ಲಾ ಕಡೆ ವೀಕ್ಷಕರೇ ಕ್ರೇಜಿ ಮಳೆ ಬರ್ತಾ ಇದೆ ಸರ್.
ಹೌದು.
ಬೆಳಗಿನ 6 ಗಂಟೆ 7 ಗಂಟೆ, ಬೆಳಗಿನ ರಾತ್ರಿನೇ ಇರುತ್ತೆ.
ಹಾ,
ಬೆಳಗ್ಗೆಯಿಂದ ನೀವು ಸ್ಟಾರ್ಟ್ ಆದ್ರೆ ಸಂಜೆವರೆಗೂ ಕೂಡ ಮಳೆ ಹಂಗೆ ಇರುತ್ತೆ. ರಾತ್ರಿ ಮಲ್ಕೊಂಡ್ಬಿಡ್ತೀವಿ ಬಿಡಿ, ಆದ್ರೆ ಇಡೀ ದಿನ ಚಿಕ್ಕದಾಗಾದ್ರೂ ಸಣ್ಣ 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 ಮಳೆ ಬರ್ತಾನೆ ಇರುತ್ತೆ.
ಹೌದು
ಸೊ ಅಲ್ಲಿನ ಜನರಿಗೆ ಎಷ್ಟು ತೊಂದರೆ ಆಗಿದೆ ಬಟ್ಟೆ ಒಣಸಾಕೋದು ಅಂದ್ರೆ, ಹಾಲಲ್ಲಿ ದಾರ ಕಟ್ಕೊಂಡು ಒಣಸ್ತಾ ಇದ್ದಾರೆ.
ಹೌದು ಸರ್, ಹೌದು ಹೌದು.
ಫ್ಯಾನ್ ಇರುತ್ತಲ್ವಾ, ಫ್ಯಾನ್ ಹಾಕ್ಬಿಟ್ಟು ಹಾಲಲ್ಲಿ ದಾರ ಕಟ್ಕೊಂಡು ಒಣಸ್ತಾ ಇದ್ದಾರೆ ವೀಕ್ಷಕರೇ. ಸೊ ಅಷ್ಟು ತೊಂದ್ರೆ ಎಸ್ಪೆಷಲಿ ನಮ್ಮ ಮಲ್ನಾಡಲ್ಲಿ ಆಗ್ತಾ ಇದೆ. ನಮ್ಮ ಮಲ್ನಾಡವ್ರು ಎಚ್ಚೆತ್ಕೋಬೇಕು, ಬೇಗ ಈ ಪ್ರಾಡಕ್ಟ್ ಅನ್ನ ಆರ್ಡರ್ ಮಾಡ್ಬೇಕು. ಸರ್ ಕಂಟಿನ್ಯೂ ಮಾಡಿ, ಪ್ರಾಡಕ್ಟ್ ಬಗ್ಗೆ ಹೇಳಿ.
ಆ ತರ ಲೈಕ್ ಇರೋದಕ್ಕೆ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ದು.
ಹಾ ಹ್ಮ್ ಹ್ಮ್
ಆಕ್ಚುಲಿ ಇಲ್ಲಿನೂ 2.5 ಇಯರ್ಸ್ ಆಗಿದೆ.
ಹ್ಮ್
ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ.
ಹ್ಮ್
ಬೇರೆ ಕಡೆನೂ ಲೈಕ್ ನಾವು ಶಿಫ್ಟ್ ಮಾಡ್ತಾ ಇದೀವಿ, ಇನ್ಸ್ಟಾಲೇಷನ್ ಮಾಡಿಸ್ಕೊಂತ ಇದ್ದಾರೆ.
ಹ್ಮ್ ಹ್ಮ್
ಈಗ ಪ್ರೆಸೆಂಟ್ ಬ್ಯಾಂಗ್ಳೂರಲ್ಲಿ ನಮ್ದು ಬಂದು ಇನ್ಸ್ಟಾಲೇಷನ್ ನಾವೇ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದಾರೆ.
ಬೇರೆ ಕಡೆ ಆದ್ರೆ ನಾವೇ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ, ಅವರೇ ಮಾಡ್ಕೋಬೇಕು.
ಹಾ ಇನ್ಸ್ಟ್ರಕ್ಷನ್ ಕೊಡ್ತೀರಾ? ಯೋಚನೆ ಮಾಡ್ಬೇಕಾಗಿಲ್ಲ, ಯಾರು ಬೇಕಾದ್ರೂ ಇದನ್ನ ಇನ್ಸ್ಟಾಲ್ ಮಾಡ್ಬೋದು. ನಿಮ್ಮನೆ ಪ್ಲಂಬರ್, ನಿಮ್ಮನೆ ಕಾರ್ಪೆಂಟರು, ನಿಮ್ಮನೆ ಎಲೆಕ್ಟ್ರಿಷಿಯನ್ಸ್, ಮೂರು ಜನ ಇದನ್ನ ಇನ್ಸ್ಟಾಲ್ ಮಾಡ್ಬೋದು.
ಹೌದು ಹೌದು, ಇನ್ಸ್ಟಾಲ್ ಮಾಡ್ಬೋದು.
ಇಲ್ಲ ನಿಮ್ಮ ಮನೆಯಲ್ಲಿ ಡ್ರಿಲ್ ಇದೆಯಾ, ನೀವೇ ಮಾಡ್ಬೋದು,
ಡ್ರಿಲ್ ಮಿಷನ್ ಇದ್ರೆ ನಾವ್ ಯಾವ ತರ ಅಂತ ಪ್ರೊಸೀಜರ್ ಹೇಳ್ತೀವಿ, ಅವರೇ ಇನ್ಸ್ಟಾಲ್ ಮಾಡ್ಕೋಬೇಕು.
ನಾವೇ ಮಾಡ್ಕೋಬಹುದು. DIY product ಇದು, do it your self, ಆರಾಮಾಗಿ ಮಾಡ್ಬೋದು, ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಸೊ ಮನೆಯಲ್ಲಿ ಬಟ್ಟೆ ಒಣಗ್ತಾ ಇಲ್ಲ, ಚಿಕ್ಕ ಮಕ್ಳಿಗೆ ಸ್ಕೂಲ್ಗೆ ಹೋಗಕ್ ತೊಂದ್ರೆ ಆಗ್ತಾ ಇದೆ, ದೊಡ್ಡವರಿಗೆ ಕೆಲ್ಸಕ್ಕೆ ಹೋಗಕ್ ತೊಂದ್ರೆ ಆಗ್ತಾ ಇದೆ ಅಂದ್ರೆ ಇದು ನಿಮ್ಮ ಮನೇಲಿ ಇರ್ಲೇಬೇಕು. ಏನಪ್ಪಾ ದೊಡ್ಡ ಕಾಸ್ಟ್ಲಿ 10,000 20,000 ಏನಿಲ್ಲ ವೀಕ್ಷಕರೇ, 5,000 ರೂಪಾಯಿನೂ ಅಲ್ಲ, ಅದಕ್ಕಿಂತ ಕಮ್ಮಿ ರೇಟ್ ಅಲ್ಲಿ ಸಿಗುತ್ತೆ ಇದು.
ಹೌದು ಸರ್, ಹೌದು
ಅದು ಎಷ್ಟು ಸಿಗುತ್ತೆ, ಏನ್ ಕತೆ, ಕ್ವಾಲಿಟಿ ಏನು, ಫಸ್ಟ್ ಅದನ್ನ ತಿಳ್ಕೊಳ್ಳೋಣ. ಫಸ್ಟ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ಸರ್ ಜೊತೆ ತಿಳ್ಕೊಳ್ಳೋಣ. ಸರ್ ಒಂದು ಡೆಮೋ ಕೊಡ್ತೀರಾ ನಮ್ಗೆ?
ಸರ್, ಕೊಡ್ತೀನಿ ಸರ್. ನೋಡಿ, ಫಸ್ಟ್ ಆಕ್ಚುಲಿ ಇದು ಫಿಟ್ಟಿಂಗ್ ಅನ್ನೋದು ತುಂಬಾ
ಹಾ, ತೋರ್ಸೋಣ ಇವಾಗ. ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಹಾಗಾದ್ರೆ. ಸರ್ ಫಸ್ಟ್ ಮೊದಲನೇದಾಗಿ ಹೇಳಿ, ಏನೇನಿರುತ್ತೆ ಬರುತ್ತೆ, ಏನ್ ಕತೆ?
ಸರ್, ಇದು ಸೀಲಿಂಗ್ ಹ್ಯಾಂಗರ್ ಸೆಟ್ ಅಲ್ಲಿ ನಿಮ್ಗೆ ಫಸ್ಟ್ ನಮ್ಗೆ ಈ ಚಾನಲ್ಸ್ ನೋಡ್ತಾ ಇದಾರಲ್ವಾ, ಮೇಲೆ ಚಾನಲ್ಸ್ ಇರುತ್ತೆ.
ಹಾ ಹ್ಮ್ ಹ್ಮ್ ಹಾ ಹೌದು. ಹಾ ಹಾ
ಇದು ಚಾನಲ್ ಅಂತಾರೆ. ಇದು ಈ ಕಡೆ ಒಂದು ಮತ್ತೆ ಈ ಕಡೆ ಒಂದು, ಎರಡು ಚಾನಲ್ಸ್ ಫಿಕ್ಸ್ ಆಗತ್ತೆ.
ಫಿಕ್ಸ್ ಆಗತ್ತೆ. ಓಕೆ.
ಇದನ್ನು ಫಿಕ್ಸ್ ಮಾಡೋದು ಸಪೋಸ್ ಬೇರೆ ಕಡೆ ಎಲ್ಲ ಲೈಕ್ ನಮ್ ಟೆಕ್ನಿಷಿಯನ್ಸ್ ಇರಲ್ಲ, ಬೇರೆ ಊರುಗಳಲ್ಲಿ ಫಿಕ್ಸ್ ಮಾಡ್ಬೇಕಂದ್ರೇನು, ಇದು ನೋಡಿ, ಇದು ಪ್ಲೇಸ್ ನಮ್ದು 7 ಫೀಟ್ ಇದೆ.
ಹ್ಮ್ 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 ಹ್ಮ್
ಈ ಪ್ಲೇಸ್ ಇಲ್ಲಿಂದ ಇಲ್ಲಿ ನೋಡಿ, ಇಲ್ಲಿ ಈ ಎಂಡ್ ವರ್ಗು ಇದೇನಿದೆಯೋ ಇದು 7 ಫೀಟ್ ಇದೆ.
ಓಕೆ,
ಇಲ್ಲಿ ನಾವು ಫಿಕ್ಸ್ ಮಾಡಿರೋದು ಬಂದು 6 ಫೀಟ್ ಸೀಲಿಂಗ್ ಹ್ಯಾಂಗರ್ ಫಿಕ್ಸ್ ಮಾಡಿದೀವಿ. ಇದು ಇನ್ನೊಂದು ಏನಂದ್ರೆ, ಇದು ಇಂಡೋರ್ ಅಲ್ಲಿ ಫಿಕ್ಸ್ ಮಾಡ್ಕೋಬಹುದು, ಬಾಲ್ಕನಿಯಲ್ಲಿ ಫಿಕ್ಸ್ ಮಾಡ್ಕೋಬಹುದು, ಯುಟಿಲಿಟಿಯಲ್ಲಿ ಫಿಕ್ಸ್ ಮಾಡ್ಕೋಬಹುದು.
ಸರಿ, ಓಕೆ. ಹಾ
ಎಲ್ಲಿ ಫಿಟ್ ಮಾಡ್ಕೋಬೇಕಾದ್ರೇನು ಜಾಗ ಇರ್ಬೇಕು.
ಈ ತರ ಈ ಫ್ರೇಮ್ ಅನ್ನೋದು ನಿಮ್ಗೆ 2 ಫೀಟ್ ಬರುತ್ತೆ.
ಓ ಹಾ
ಇದು
ಹಾ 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 ಆಗಲ್ಲ.
ಅಗಲ 2 ಫೀಟ್ ಬರುತ್ತೆ.
ಹಾ ಸರಿ.
ಉದ್ದ ಬಂದು ನಮ್ಮ ಹತ್ರ 5 ಫೀಟ್ ಇಂದ ಸ್ಟಾರ್ಟ್ ಆಗುತ್ತೆ.
ಹಾ ಸರಿ.
5 feet, 6 feet, 7 feet, 7 feet, 8 feet ರಾಡ್ಸ್ಗಳು.
option Option ಇದೆ.
ಆಪ್ಷನ್.
ಓಕೆ
ಓಕೆ, ಇದು ಮಾತ್ರ ಸ್ಟ್ಯಾಂಡರ್ಡ್ ಸೈಜ್ 2 ಫೀಟ್ ಇರುತ್ತೆ.
ಸರಿ, ಓಕೆ,
ಈಗ ಇಲ್ಲಿ 7 ಫೀಟ್ ಜಾಗ ಇರೋದ್ರಿಂದ ನಾವು 6 ಫೀಟ್ ಫಿಟ್ ಮಾಡ್ಕೊಂಡಿದೀವಿ ಇಲ್ಲಿ.
ಗೊತ್ತಾಯ್ತು, ಅರ್ಥ ಆಯ್ತು.
6 ಫೀಟ್ ಫಿಟ್ ಮಾಡ್ಕೋಬೇಕಂದ್ರೆ ಏನ್ ಮಾಡಿದೀವಿ ಅಂದ್ರೆ, ನೆಕ್ಸ್ಟ್ ಬಂದು ಈ ಲಾಕ್ಸ್, ಇದು ಲಾಕ್ಸ್.
ಹ್ಮ್ ಹ್ಮ್
ಈ ಲಾಕ್ಸ್ ನಾವ್ ಯಾವ ಕಡೆ ಫಿಟ್ ಮಾಡ್ತೀವೋ ಆ ಕಡೆ 1 ಫೀಟ್ ಜಾಗ ಬಿಟ್ಟಿದೀವಿ. ಈ ತರ ಕ್ರಾಸ್ ಬರೋಗೋಸ್ಕರ, ಈ ದಾರ ಅನ್ನೋದು ಕ್ರಾಸ್ ಬರೋಗೋಸ್ಕರ ನೋಡಿ ಈ ತರ ತಗೊಂಡ್ ಬಂದಿದೀವಿ.
ಹ್ಮ್ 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 ಹ್ಮ್
ಅಲ್ಲಿ ಆ ಕಡೆ 1 ಫೀಟ್ ಜಾಗ ಬಿಟ್ಟಿದೀವಿ. 1 ಫೀಟ್ 10 ಇಂಚಸ್ ಬಿಡ್ಬೋದು. ಬಿಟ್ಟು 2 ಚಾನಲ್ಸ್ ಫಿಟ್ ಮಾಡಿದೀವಿ.
ಹ್ಮ್ ಹ್ಮ್
2 ಚಾನಲ್ಸ್ ಫಿಟ್ ಮಾಡಿದೀವಿ. ಈ ಚಾನಲ್ಸ್ ಫಿಟ್ ಮಾಡ್ಬೇಕಂದ್ರೆ 12 mm drilling, 12 mm machine ಅಂದ್ರೆ drill bit, 12 mm drill bit ಇಂದ 1.5 ಇಂಚು ಸೀಲಿಂಗ್ ಡ್ರಿಲ್ ಮಾಡ್ಬೇಕಾಗತ್ತೆ.
ಹ್ಮ್ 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 Drill ಬಿಟ್ಟು ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆ.
ಮೇಲ್ಗಡೆ ಕಾಣ್ತಾ ಇದೆ ಅಲ್ವಾ?
ಓಕೆ ಓಕೆ. ಹಾ
ಆ ತರ ಡ್ರಿಲ್ ಮಾಡಿ 2 ಚಾನಲ್ ಫಿಕ್ಸ್ ಆದ್ಮೇಲೆ ಮತ್ತೆ ಲಾಕ್ಸ್ ಫಿಟ್ ಮಾಡ್ಕೊಂತೀವಿ. ಇದು ಲಾಕ್ಸ್, 2 ಲಾಕ್ಸ್, 2 ಲಾಕ್ಸ್ ಇದೆ ನೋಡಿ ಇಲ್ಲಿ.
ಹಾ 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 ಹ್ಮ್ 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 ಹ್ಮ್
2 ಲಾಕ್ಸ್ ಫಿಟ್ ಮಾಡ್ಕೊಂಡ್ಮೇಲೆ ಪೈಪ್ ಇದರಿಂದ ಫಸ್ಟ್ ಆ ಕಡೆಯಿಂದ ಪೈಪ್ ಹಾಕೊಂತೀವಿ.
ಹ್ಮ್ ಹ್ಮ್ ಹ್ಮ್
ಓಕೆ, ದಾರ ಹಾಕೊಂಡು ಮತ್ತೆ 2 ದಾರನು ಈ ಕಡೆ ತಗೊಂಡ್ ಬಂದು ಹೀಗಾಕ್ತಿವಿ ನೋಡಿ, 2 ದಾರನು.
ಹ್ಮ್ ಹ್ಮ್ ಹ್ಮ್
ಓಕೆ, ಫಸ್ಟ್ ಆ ಕಡೆಯಿಂದ ಒಂದ್ ದಾರ ತಗೊಂಡು ಆಮೇಲೆ ಇಲ್ಲಿಂದ 2 ದಾರನು ತಗೊಂಡು ಹೀಗ್ ಬರುತ್ತೆ, ಹೀಗ್ ಬರುತ್ತೆ.
ಹ್ಮ್ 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 ಹ್ಮ್
ಇವ ಹ್ಯಾಂಡಲ್ಸ್ ಲಾಕ್ಸ್. ಕೆಳಗಡೆ ನಾವು ಗಂಟು ಹಾಕಿರ್ತೀವಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಸೈಜ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇದು ಮಾಡ್ಕೊಂಡ್ರೆ ಫಿಟ್ಟಿಂಗ್ ಫಿನಿಶ್ ಆಯ್ತು.
ಅಡ್ಜಸ್ಟಬಲ್. ಹ್ಮ್
ಇದು ಇಷ್ಟೇ, ಇದೆಲ್ಲ ಫಿನಿಶ್ ಫಿಟ್ಟಿಂಗ್.
ಓಕೆ. ಹ್ಮ್ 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 ಹ್ಮ್
ಇದು ಲಾಕ್ಸ್, ಇದು ಮೇನ್. ಇದು ಅಂದ್ರೆ ಇದು ಲೈಕ್ ದೊಡ್ಡದಾಗಿದೆ ಅಲ್ವಾ, ಇದು ಅನ್ನೋದು ಮೇಲೆ ಹೋಗುತ್ತೆ.
ಹ್ಮ್
ಎಲ್ಲ ರಾಡ್ಸ್ ನೋಡಿ ಮೇಲೆ ಸಮಕ್ಕಿದೆ.
ಗೊತ್ತು. ಹಾ ಹಾ ಸಮ ಇದೆ.
ಇನ್ನೊಂದು ಚಿಕ್ಕ ಲಾಕ್ ಇದೆ ಅಲ್ವಾ, ಇದು ಈ ತರ ಇಟ್ರೆ ಸ್ಲ್ಯಾಂಟಿಂಗ್ ಬರುತ್ತೆ.
ಹಾ ಮಾಡ್ತಾ ಹೋಗಿ.
ಸ್ಲ್ಯಾಂಟಿಂಗ್ ನೋಡಿ,
ಚಿಕ್ಕ ಲಾಕ್ ಬೇರೆ ಇದೆ ಇದರಲ್ಲಿ. ಹಾ ಚಿಕ್ಕ ಲಾಕ್ ಹಾಕೊಂಡ್ರೆ ತೋರಿಸ್ತೀನಿ ರೀ ವೀಕ್ಷಕರೆಲ್ಲ ಮಾಡ್ಲಿ, ನಾನು ನಿಮ್ಗೆ ತೋರಿಸ್ತೀನಿ ಹೆಂಗ್ ಬರುತ್ತೆ, ಹೊರಡಿಸ್ ತೋರಿಸ್ತೀನಿ ನೋಡಿ.
ಹೌದು, ಸ್ಲ್ಯಾಂಟಿಂಗ್ ಬರುತ್ತೆ ನೋಡಿ, ಈ ತರ ಸ್ಲ್ಯಾಂಟಿಂಗ್
ಕಂಪ್ಲೀಟ್ ಸ್ಲ್ಯಾಂಟಿಂಗ್.
ಸ್ಲ್ಯಾಂಟಿಂಗ್ ಬರುತ್ತೆ.
ಓ, ಇಷ್ಟೊತ್ತು ಸ್ಟೇಟ್ ಆಗಿತ್ತು.
ಸ್ಟ್ರೈಟ್ ಆಗಿತ್ತು ಸ್ಲ್ಯಾಂಟಿಂಗ್. ಅಂದ್ರೆ ಈ ದೊಡ್ಡದು ಮಾಡಿದ್ರೆ, ಈ ದೊಡ್ಡದು ಇಟ್ರೆ ಇಲ್ಲಿ ಲಾಕಲ್ಲಿ ಫುಲ್ ಎಲ್ಲ ಮೇಲೆ ಹೋಗುತ್ತೆ.
ಹಾ ಹಾ ಹ್ಮ್
ಈ ಚಿಕ್ಕದು ಏನಿದೆ, ಚಿಕ್ಕದಿಟ್ರೆ ಈ ತರ ಸ್ಲ್ಯಾಂಟಿಂಗ್ ಬರುತ್ತೆ.
ಸ್ಲ್ಯಾಂಟಿಂಗ್ ಬರುತ್ತೆ. ಈ ತರ ಆಪ್ಷನ್ಸ್ ಇದೆ ನಮ್ಗೆ.
ಇದು ಫಿಟ್ಟಿಂಗ್.
ಹಾ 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 ಹಾ
ಆಪರೇಟ್ ಮಾಡೋದು ಅಷ್ಟೇ, ಯಾರು ಬೇಕಾದ್ರೂ ಇದನ್ನ ಆಪರೇಟ್ ಮಾಡ್ಬೋದು. ತುಂಬಾ ಈಸಿ, ವೆರಿ ಈಸಿ ಆಪರೇಟ್ ಮಾಡೋದು.
ಹಾ
ನೋಡಿ, ಹಿಂಗ್ ಎಳ್ಕೊಳೋದು, ಹಿಂಗ್ ಇಡೋದು ಅಷ್ಟೇ, ಸಿಕ್ಸೋದು ಅಷ್ಟೇ.
6 ಅದು. ಹಾ
ಆಮೇಲೆ ಹಿಂಗ್ ಇಟ್ರೆ ನೋಡಿ ಕೆಳಗಡೆ ಬರುತ್ತೆ ಆರಾಮಾಗೆ, ನಮ್ಗೆ ಈ ಹೈಟ್ ಬರುತ್ತೆ ಆರಾಮಾಗಿ. ಬಟ್ಟೆ ಹಾಕ್ಬಿಟ್ಟು, ಸಪೋಸ್ ಎಕ್ಸಾಂಪಲ್ ತೋರಿಸ್ತಾ ಇದೀನಿ ನಿಮ್ಗೆ.
ಹಾ ಹಾಕಿ ಹಾಕಿ.
ಓಕೆ ನೋಡಿ, ಈ ತರ ಹಾಕ್ಬಿಟ್ಟು ಈ ತರ ಎಳ್ಕೊಂಡ್ರೆ ನಿಮ್ಗೆ ಯಾವ ಹೈಟ್ ಬೇಕೋ ಹೈಟ್ ಇದು ಮಾಡ್ಕೋಬೇಕು.
ಹಾ
ನೋಡಿ ಮೇಲೆ ಹೋಯ್ತು.
ಫುಲ್ ಮೇಲ್ ಬೇಕಾದ್ರೆ ಹಾಕೋಬಹುದು, ಸ್ಲ್ಯಾಂಟ್ ಬೇಕಾದ್ರೆ ಸ್ಲ್ಯಾಂಟ್ ಮಾಡ್ಕೋಬಹುದು. ಈ ತರ ಆಪ್ಷನ್ಸ್ ಸಿಗುತ್ತೆ ಅಲ್ವಾ?
ಈ ಆಪ್ಷನ್ಸ್ ಇದೆ.
ಓಕೆ ಓಕೆ, ಒಂದೊಂದೆಲ್ಲ ಬಿಟ್ಟು ಹಾಕ್ಬಿಡೋಣ ಹಾಗಾದ್ರೆ. ಬನ್ನಿ ಸ್ಟಾರ್ಟ್ ಮಾಡ್ಬಿಡೋಣ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ನಮ್ ಸರ್ ಕ್ವಿಕ್ ಆಗಿ ಎಷ್ಟು ಪಟ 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 ಅಂತ ಬಟ್ಟೆಗಳನ್ನ ಹಾಕ್ಬಿಟ್ಟಿದ್ದಾರೆ. ಸೊ ಎಷ್ಟು ಬಟ್ಟೆಗಳನ್ನ ಹಾಕಿದೀರಾ ಇಲ್ಲಿ 3 ರೋಡಲ್ಲಿ? ಕೇವಲ 3 ರೋಡ್.
ಸರ್ ನೋಡಿ, 3 ರಾಡೆ ಯೂಸ್ ಮಾಡಿರೋದು, 6 ಫೀಟ್.
ಹಾ ಹಾ
ದೊಡ್ಡ ದೊಡ್ಡ ಲೈಕ್ ಡ್ರೆಸ್ಸಸ್ ಹಾಕಿದೀನಿ.
ಹಾ
1, 2, 3, 4, 5, 6, 7, 8, 9, 10, 11, 12 ಬಟ್ಟೆ ಹಾಕಿದೀನಿ.
12 ಬಟ್ಟೆ 3 ರೋಡಲ್ಲೇ ಹಾಕ್ಬಿಟ್ಟಿದ್ದಾರೆ.
3 ರಾಡಲ್ಲಿ ಹಾಕಿದೀನಿ.
ಸೊ ಇನ್ನೊಂದು 12ರಿಂದ 15 ಬಟ್ಟೆ ಇನ್ನೊಂದು 3 ರೋಡಲ್ಲಿ ಹಾಕ್ಬೋದು.
ಹೌದು, ಆರಾಮಾಗಿ 6 ಫೀಟ್ ಅಲ್ಲಿ 30 ಬಟ್ಟೆ ಒಣಗಾಕ್ಬೋದು.
ಹಾ, 30 ಬಟ್ಟೆ.
30 ಬಟ್ಟೆ. ಇನ್ನ ನಾನು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಪ್ಲೇಸ್ ಬಿಟ್ಟಿದ್ದೀನಿ.
ಹಾ,
ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕಂಜೆಸ್ಟೆಡ್ ಆಗಿ ಹಾಕಿದ್ರೆ 30 ಬಟ್ಟೆ ನೀವು 6 ಫೀಟ್ ಅಲ್ಲಿ ಆರಾಮಾಗಿ ಹಾಕ್ಬೋದು.
ಬೆಡ್ಶೀಟ್ ಹಾಕ್ಬೋದಾ?
ಹಾ ಸರ್, ಇದು ಬಂದು ನಿಮ್ಗೆ ವೆಯ್ಟ್ ಆಕ್ಚುಲಿ ಈ 6 ಫೀಟ್ ಅಲ್ವಾ, 6 kg ಹಾಕ್ಬೋದು ಒಂದು ರಾಡ್ ಮೇಲೆ.
ಹಾ ಹಾ ಹಾ, ಒಂದು ರೋಡ್ ಮೇಲೆ.
ಹಾ, ಅಂದ್ರೆ ಲೈಕ್ ನಾರ್ಮಲ್ ಬೆಡ್ ಶೀಟ್ಸ್ ಎಲ್ಲ ಹಾಕ್ಬೋದು.
ಹಾ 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 ಹಾ
ದೊಡ್ಡ ದೊಡ್ಡದು ಬರುತ್ತೆ ನೋಡಿ, ನಾವ್ ಎತ್ತೋಕೆ ಆಗಲ್ಲ, ಅಂತದೆಲ್ಲ ಆಗಲ್ಲ. ನಾರ್ಮಲ್ ಏನ್ ನಾವ್ ರೆಗ್ಯುಲರ್ ಯೂಸ್ ಮಾಡ್ತೀವೋ ಅವೆಲ್ಲ ಹಾಕೋಬಹುದು.
Bedsheet, rug, blankets ಎಲ್ಲ ಹಾಕ್ಬೋದು.
Bed sheet, blanket, ಕರ್ಟನ್ಸ್, ನಾರ್ಮಲ್ ಅವೆಲ್ಲ ಯೂಸ್ ಮಾಡ್ಬೋದು.
ಹಾ ಹಾ ಹಾ
ಏನ್ ತೊಂದ್ರೆ ಇಲ್ಲ.
ಮಾಡ್ಕೋಬಹುದು.
ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದೆಯಾ.
ಸ್ಟ್ರಾಂಗ್ ಆಗಿದೆ ಅಲ್ವಾ ಸರ್ ಇದು?
ಹಾ
ಗಟ್ಟಿನೇ ಇದೆ. ಬೇಕಾದ್ರೆ ನೀವು ಕೂಡ ನಿಮ್ ಮನೆಗೆ ಬಂದಾಗ ಟ್ರೈ ಮಾಡಿ ನೋಡಿ, ಜೋತಾಡ್ಬೇಡಿ ಮತ್ತೆ. ಬಟ್ ಆದ್ರೆ ಡೆಫಿನೆಟ್ಲಿ ಯಾವುದೇ ಬಟ್ಟೆನೂ ಕೂಡ ಇದ್ರ ಮೇಲೆ ರಗ್ ಇರ್ಬೋದು, ಬ್ಲಾಂಕೆಟ್ ಇರ್ಬೋದು, ಆರಾಮಾಗಿ ಹಾಕ್ಬೋದು. ಒಂದೇ ಒಂದು ನಿದರ್ಶನ ಅಂತಂದ್ರೆ ನಮ್ಮ ಮನೇಲೂ ಇದೆ. 2 ವರ್ಷದಿಂದ ನಮ್ಮ ಮನೇಲೂ ಇದೆ.
ಹೌದು
ಸೊ ನಮ್ಮ ಮನೇಲೂ ಕೂಡ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದೀವಿ. ಮಳೆಗಾಲದ ಟೆನ್ಷನ್ ಇಲ್ಲ, ನಮ್ಮನೆಂತೂ ಆರಾಮಾಗಿ ಹಾಕ್ಬಿಟ್ಟಿದೀವಿ. ನೀವು ಹೇಳಿ, ಇದನ್ನ ಸ್ಪೆಷಲ್ ಕರೆಕ್ಟ್ ಆಗಿ ಹಾಕೋದಕ್ಕೆ ಒಳ್ಳೆ ಜಾಗ ಯಾವ್ದು? ಮನೆ ಆದ್ರೆ ಫ್ಲಾಟ್ ಆದ್ರೆ ಎರಡು ಹೇಳಿ ನಮ್ಗೆ.
ಸರ್, ಆಕ್ಚುಲಿ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸ್ ಇರುತ್ತೆ. ಈಗ ಅಪಾರ್ಟ್ಮೆಂಟ್ ಅಲ್ಲಿ ಆದ್ರೆ ಅವ್ರಿಗೆ ಬಾಲ್ಕನಿ ಇರುತ್ತೆ, ಯುಟಿಲಿಟಿ ಇರುತ್ತೆ ಅವ್ರಿಗೆ.
ಹೌದು ಹೌದು. ಹ್ಮ್ ಹ್ಮ್
ಅದು ಕಂಪಲ್ಸರಿ. ಅವ್ರ ಮೇಲೆ ಟೆರಸ್ ಹೋಗಿ ಹಾಕೋಕೆ ಆಪ್ಷನ್ ಇರಲ್ಲ ಅವ್ರಿಗೆ.
ಆಗಲ್ಲ. ಹೌದು,
ಓಕೆ, ಏನಿದ್ರೇನು ಅವರು ಬಾಲ್ಕನಿ ಪ್ಲಸ್ ಯುಟಿಲಿಟಿ ಅಲ್ಲಿ ಅವರು ಹಾಕೋಬಹುದು. ಇನ್ನು ಇಂಡಿಪೆಂಡೆಂಟ್ ಹೌಸಸ್ ಬಂದ್ರೆ ಈಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗ್ತಾ ಇರೋ ಮನೆಗಳು ಏನಿದೆ ಇದ್ರಲ್ಲಿನೂ ಲೈಕ್ ಈ ಬಾಲ್ಕನಿ ಅನ್ನೋದು ಕೊಡ್ತಾ ಇದಾರೆ, ಯುಟಿಲಿಟಿ ಅನ್ನೋದು ಕೊಡ್ತಾ ಇದಾರೆ.
ಸರಿ. ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ನಾರ್ಮಲ್ ಆಗಿ ಫ್ರಂಟ್ ಅಲ್ಲಿ ಬಿಟ್ಟಿರ್ತಾರೆ, ಇದು ಪ್ಯಾಸೇಜ್ ತರ ಓಡಾಡೋಕೆ, ಅಲ್ಲಿನೂ ಹಾಕೋಬಹುದು.
ಹ್ಮ್ ಹಾ ಹಾ ಹಾ
ಓಕೆ, ಇಲ್ಲ ಲೈಕ್ ಮೇಲೆ ಟೆರೆಸ್ ಅಲ್ಲಿ ಸ್ವಲ್ಪ ಜಾಗ ಬಿಟ್ಟಿರ್ತಾರೆ.
ಸ್ಟೇರ್ ಕೇಸ್ ರೂಮ್ ಇರುತ್ತಲ್ಲ ಸರ್, ನಮ್ಮನೆಲ್ಲ ನೋಡಿ.
ಸ್ಟೇರ್ ಕೇಸ್ ರೂಮ್ ಅಂದ್ರೆ ಲೈಕ್ ಹೈಟ್ ಚಿಕ್ಕದಾಗಿದ್ರೆ ಸ್ಟೇರ್ ಕೇಸ್ ರೂಮ್ ಅಲ್ಲಿ ಲೈಕ್ ಹಾಕೋಬಹುದು.
ಹಾಕೋಬಹುದು.
ಹೈಟ್ ಜಾಸ್ತಿ ಇದ್ರೆ ವರ್ಕ್ ಮಾಡೋಕೆ ಕಷ್ಟ, ಸಿಕ್ಕಲ್ಲ.
ಸಿಗಲ್ಲ ಅಂದ್ರೆ ಕಷ್ಟ.
ನಾರ್ಮಲ್ ಚಿಕ್ಕದಾಗಿದ್ರೆ ಏನೋ ಮ್ಯಾನೇಜ್ ಮಾಡ್ಬೋದು. ದೊಡ್ಡದಾಗ ಸ್ಟೇರ್ ಕೇಸ್ ಇದ್ರೆ ಕಷ್ಟ ಆಗುತ್ತೆ. ಪ್ಲಸ್ ಇಂಡೋರ್ ಅಲ್ಲಿನೂ ಹಾಕ್ಸ್ಕೋಬಹುದು. ಈಗ ಈ ತರ ನೋಡಿ, ನಮ್ದು ಆಕ್ಚುಲಿ ಇದು ಇಂಡೋರ್ ಇದು.
ಹ್ಮ್ ಹ್ಮ್ ಯಾವ್ದೊಂದು ರೂಮ್ ಅಲ್ಲ.
ಈ ತರನು ಲೈಕ್ ಹಾಕೋಬಹುದು. ಯಾವ್ದೋ ಒಂದು ರೂಮ್ ಅಲ್ಲಿ ಹಾಕೋಬಹುದು. ಆ ತರ ಡಿಫ್ರೆಂಟ್ ಡಿಫ್ರೆಂಟ್ ಅಂದ್ರೆ ಅವ್ರಿಗೆ ಕನ್ವೀನಿಯಂಟ್ ಪ್ಲೇಸ್ ಪ್ಯಾಸೇಜ್ ಇದ್ರೇನು ಸಾಕು. ನಮ್ಗೆ ಜಾಗ ಬೇಕಾಗಿರೋದು ನಮ್ ಫ್ರೇಮ್ ಕುತ್ಕೊಳಕ್ಕೆ ವಿಡ್ತ್ ಬಂದು 2 ಫೀಟ್ ಬೇಕು.
ಹ್ಮ್ ಹ್ಮ್ ಹ್ಮ್
ಲೆಂತ್ ಬಂದು ನಿಮ್ಗೆ ನಮ್ದು ಸ್ಟಾರ್ಟ್ ಆಗೋದು 5 ಫೀಟ್ ಇಂದ ಅಲ್ವಾ, 6 ಫೀಟ್ ಇರ್ಬೇಕು.
6 ಫೀಟ್ ಇರ್ಬೇಕು.
ಲೆಂತ್ 6 ಫೀಟ್ ಇರ್ಬೇಕು. ಅಂದ್ರೆ 1 ಫೀಟ್ ಜಾಸ್ತಿ ಇರ್ಬೇಕು.
ಓಕೆ.
ನೀವು ಯಾವ್ದಾದ್ರು ಪರ್ಚೇಸ್ ಮಾಡ್ತೀರೋ ಅದಕ್ಕಿಂತ ಜಾಗ ಒಂದಡಿ ಜಾಸ್ತಿ ಇರ್ಬೇಕು.
ಹಾ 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 ಜಾಸ್ತಿ ಇರ್ಬೇಕು.
ಹೌದು, ಆಪ್ಷನ್ಸ್ ಇದೆ.
ಆಪ್ಷನ್ಸ್ ಇದೆ. ಎಷ್ಟು ಸ್ಟಡಿ ಆಪ್ಷನ್ಸ್ ಇದೆ?
ಸರ್? 5 ಫೀಟ್ ಇದೆ, 6 ಫೀಟ್ ಇದೆ, 7 ಫೀಟ್ ಇದೆ, 8 ಫೀಟ್ ಇದೆ.
4 ಆಪ್ಷನ್ ಇದೆ.
ನಾಲ್ಕು ಆಪ್ಷನ್ ಇದೆ. ಇದು ಸೀಲಿಂಗ್ ಅಲ್ಲಿ.
ಹಾ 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 ಹಾ
ಇನ್ನೊಂದು ನಿಮ್ಗೆ ಆಪ್ಷನ್ ಅಂದ್ರೆ ಇದು ನಿಮ್ಗೆ ಇಷ್ಟೊತ್ತು ಹೇಳಿದ್ ನಾನು ಸೀಲಿಂಗ್ ಅಲ್ಲಿ ಹೇಳಿದ್ದೀನಿ.
ಹೌದು ಹೌದು ಹೌದು.
ಸೀಲಿಂಗ್ ಹ್ಯಾಂಗರ್ಸ್ ಇದೆಲ್ಲ.
ಹಾ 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 ಹಾ
ಓಕೆ, ನಿಮ್ಗೆ ಸೈಜಸ್ 4 ಸೈಜಸ್ ಅವೈಲಬಿಲಿಟಿ ಇರುತ್ತೆ.
ಹೌದು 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 ಹೌದು.
ಇನ್ನೊಂದು ವಾಲ್ ಹ್ಯಾಂಗರ್ ಇದೆ.
ವಾಲ್ ಹ್ಯಾಂಗರ್ ಇದೆಯಾ?
ವಾಲ್ ಹ್ಯಾಂಗರ್ ಏನಕ್ಕಂದ್ರೆ ಸಪೋಸ್ ಫಾಲ್ ಸೀಲಿಂಗ್ ಇರುತ್ತೆ, ಆ ಸೀಲಿಂಗ್ ಫಿಟ್ ಮಾಡಕ್ ಆಗಲ್ಲ ಅಂತ ವಾಲ್ಗೂ ಫಿಟ್ ಮಾಡ್ಕೋಬಹುದು.
ಹಾ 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 ಹೌದೌದು. ಇದನ್ನೇ ವಾಲಕ್ ಹಾಕ್ಬೋದು.
ಇದೇ ತರ ಫ್ರೇಮ್ ಚಾನಲ್ ಬೇರೆ ಬರುತ್ತೆ,
ಈಗ ಮೇಲೆ ಹಾಕೋ ಬದಲು ಸೈಡಿಗೆ ಹಾಕ್ಬೋದು.
ಸೈಡ್ ಹಾಕ್ತಿವಿ ಅಷ್ಟೇ, ಹಿಂಗ್ ಬರುತ್ತೆ.
ಫಾಲ್ ಸೀಲಿಂಗ್ ಇದೆಯಾ, ಟೆನ್ಷನ್ ಬೇಡ. ಇದನ್ನ ಮೇಲೆ ಫಿಟ್ ಮಾಡೋ ಬದಲು ಸೈಡಿಗೆ ಫಿಟ್ ಮಾಡ್ಕೊಳ್ಳಿ.
ಸೈಡ್ ಮಾಡ್ತೀವಿ, ಸ್ಟ್ರೆಂತ್ ಇರುತ್ತೆ ಸರ್.
ಸ್ಟ್ರೆಂತ್ ಇರುತ್ತಾ?
ಅದಕ್ಕೋಸ್ಕರ ಏನ್ ಮಾಡಿದೀವಿ ಅಂದ್ರೆ ವಾಲ್ ಹ್ಯಾಂಗರ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಸೈಜಸ್ ಬಂದು ನಿಮ್ಗೆ ಮೂರೇ ಸೈಜಸ್ ಅವೈಲಬಿಲಿಟಿ ಇದೆ.
ಯಾವ್ದು?
4 feet, 5 feet, 6 feet.
ಅಷ್ಟೇ.
ಏನಕ್ಕಂದ್ರೆ ಸ್ಟ್ರೆಂತ್ ಇರಲ್ಲ ವಾಲ್ ಅಲ್ಲಿ ಅಂತ ಲಾಸ್ಟ್ 6 ಫೀಟ್ ಗೆ ನಾವು ಎಂಡ್ ಮಾಡಿದೀವಿ.
ಓಕೆ, ದೊಡ್ಡದು ಕೊಟ್ಟಿಲ್ಲ.
ದೊಡ್ಡದು ಕೊಟ್ಟಿಲ್ಲ. ಇದರಲ್ಲಿ ಆದ್ರೆ ನಿಮ್ಗೆ ಅಪ್ ಟು 7-8 ಫೀಟ್ ವರೆಗೂ ಇರುತ್ತೆ.
8 ಫೀಟ್ ಕೊಟ್ಟಿದ್ದಾರೆ.
8 ಫೀಟ್ ಲಾಸ್ಟ್ ಇದು. ರಾಡು ನೀವು ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಇದೆ ಅಂತ.
ನೋಡೋಣ, ಇವಾಗ ಕೆಲಸ ಮಾಡೋಣ. ನಿಮ್ದು ಯಾಕೋ ಮೆಟೀರಿಯಲ್ ಎಲ್ಲ ಇಟ್ಟಿದ್ದೀರಾ, ಮುಂಚೆ ಯಾಕೆ ಮೆಟೀರಿಯಲ್ ತೋರಿಸ್ಬಿಡ್ಬಾರ್ದು ನಾವು?
ರೈಟ್ ಸರ್, ಹೌದು ಸರ್, ಮೆಟೀರಿಯಲ್ ಎಲ್ಲ ತೋರಿಸ್ತೀನಿ ಸರ್, ಖಂಡಿತ.
ಕ್ವಾಲಿಟಿ ನೋಡ್ಬೋದಾ?
ಅಯ್ಯೋ ಖಂಡಿತ ತೋರಿಸ್ತೀನಿ ಸರ್.
ಬನ್ನಿ. ಸೊ ವೀಕ್ಷಕರೇ, ಕ್ವಾಲಿಟಿ ಯಾವ ತರ ಇರುತ್ತೆ, ರಾಡ್ ಕ್ವಾಲಿಟಿ ಯಾವ ತರ ಇರುತ್ತೆ, ಬ್ಲೈಂಡ್ ಮೇಲ್ಗಡೆ ಚಾನಲ್ ಕ್ವಾಲಿಟಿ ಯಾವ ತರ ಇರುತ್ತೆ, ರೋಫ್ ಕ್ವಾಲಿಟಿ ಯಾವ ತರ ಇರುತ್ತೆ, ಸರ್ ಹತ್ರ ನಮ್ ಡೆಮೋ ತಗೊಳ್ಳೋಣ. ನಡೀರಿ ಸರ್.
ಬನ್ನಿ ಸರ್.
ಇವಾಗ ಮಟೀರಿಯಲ್ ಅಂತ ಬಂದಾಗ ಫಸ್ಟ್ ಏನ್ ನೋಡ್ತಾ ಇದೀವಿ ನಾವು?
ಸರ್ ಮೆಟೀರಿಯಲ್ಸ್ ನೋಡಿ, ಆಕ್ಚುಲಿ ಇದು ಬಂದು ಚಾನಲ್, ನಿಮ್ಗೆ ಆಗ್ಲೇ ಹೇಳಿದ್ನಲ್ವಾ, ಚಾನಲ್ ಇದು ಫುಲ್ ಸ್ಟ್ರಾಂಗ್ ಆಗಿರತ್ತೆ.
ಹ್ಮ್ ಹ್ಮ್
ಲೈಕ್ ಏನು ಬೆಂಡ್ ಆಗೋದಾಗ್ಲಿ ಆತರ ಏನಿರಲ್ಲ, ಫುಲ್ ಸ್ಟ್ರಾಂಗ್.
ಹ್ಮ್ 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 ಹ್ಮ್
ಇದಕ್ಕೆ ನಾವು ಮುಂಚೆ ಮಾಡಿರೋ ಲೈಕ್ ವಿಡಿಯೋಸ್ ಆಗ್ಲಿ ಇದರಲ್ಲೇ ಆಗ್ಲಿ ಆ ಫ್ರೇಮ್ಗೂ ಈ ಫ್ರೇಮ್ಗೂ ಚೇಂಜಸ್ ಇದೆ.
ಹ್ಮ್ ಹ್ಮ್ ಏನ್ ಚೇಂಜಸ್ ಇದೆ ಸರ್ ಇದು?
ಏನ್ ಚೇಂಜಸ್ ಇದೆ ಅಂದ್ರೆ ಲೈಕ್ ಮುಂಚೆ ಇಲ್ಲಿ ನಾವು ಫೈಬರ್ ಯೂಸ್ ಮಾಡ್ತಾ ಇದೀವಿ, ಈ ಬ್ರಾಕೆಟ್ಸ್ ಅನ್ನೋದು.
ಹಾ ಹಾ ಓಕೆ. ಹಾ,
ಈಗ ಲೈಕ್ ಮೆಟಲ್ ಇದು, ಇದು ಮೆಟಲ್ ಇದು, ಇದು ವೀಲ್ ಮಾತ್ರ ABS, ಇದು ಮೆಟಲ್.
ಎವ್ರಿಥಿಂಗ್ ಮೆಟಲ್ ಆಗ್ಬಿಟ್ಟಿದೆ. ಓಕೆ, ಫೈಬರ್. ಹಾ, ಅಚ್ಚಾ ಅಚ್ಚಾ, ಓಕೆ ಓಕೆ.
ಓಕೆ, ಈಗ ಇದು ಅಪ್ಡೇಟ್ ಇದು ಹೊಸದಾಗೆ.
ಹಾ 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 ಓಕೆ, ಇದು ಅಪ್ಡೇಟ್ ಹೊಸದಾಗಿ ಬಂದಿರೋದು.
ಪ್ಲಸ್ ಕಲರ್ ಅಷ್ಟೇ, ಈಗ ಫಿನಿಶಿಂಗ್ ಎಲ್ಲ ಚೆನ್ನಾಗಿರುತ್ತೆ.
ವೈಟ್ ಇರೋದನ್ನ ಯೆಲ್ಲೋ ಮಾಡ್ಬಿಟ್ಟಿದ್ದಾರೆ.
ವೈಟ್ ಇರೋದನ್ನ ಎಲ್ಲೋ ಮಾಡಿದೀವಿ ನೋಡಿ, ಸ್ಟ್ರೆಂತ್.
ಹಾ, ಸ್ಟ್ರೆಂತ್ ಚೆನ್ನಾಗಿದೆ.
ಓಕೆ, ಇನ್ನ ಲೈಕ್ ಬೆಟರ್ ಕ್ವಾಲಿಟಿ ಅನ್ನೋದು ತಗೊಂಡ್ ಬಂದಿದೀವಿ.
ಓಕೆ ಓಕೆ ಓಕೆ.
ಲೈಕ್ ಇದೇನಾದ್ರೂ ಬ್ರೇಕ್ ಆಗತ್ತೆ ಅನ್ನೋ ಡೌಟ್ ಇರೋದಕ್ಕೋಸ್ಕರ ಇದನ್ನ ಸ್ವಲ್ಪ ಅಪ್ಡೇಟ್ ಮಾಡ್ಬಿಟ್ಟು ಇದು ಐರನ್ ಮಾಡಿದೀವಿ.
ಹ್ಮ್ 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 ಸರಿ ಸರಿ ಸರಿ, ಓಕೆ.
ಓಕೆ, ಇದು ಚಾನಲ್ಸ್, ಎರಡು ಚಾನಲ್ಸ್.
ಹಾ ಹಾ,
ಓಕೆ, ಮೇನ್ ಇಂಪಾರ್ಟೆಂಟ್ ಇದೆ.
ಇಂಪಾರ್ಟೆಂಟ್ ಅಲ್ವಾ ಚಾನಲ್ಗಳು.
ನೆಕ್ಸ್ಟ್ ಬಂದು ಪೈಪ್.
ಹ್ಮ್ ಹ್ಮ್
ಪೈಪ್ ನೋಡ್ತಾ ಇರ್ಬೋದು, ಇದು 2 ಫೀಟ್.
ಹಾ
ಎಷ್ಟು ವೆಯ್ಟ್ ಇದೆ ಅಂತ ನೋಡಿ ನೀವೇ ನೋಡಿ.
ನೋಡಿ ಸರ್, ಇಲ್ಲಿ ತುಂಬಾ ಹೆವಿ ಗೇಜ್ ಸರ್ ಇದು.
ಅದು ಜಿಂದಾಲ್ ಸರ್, ಜಿಂದಾಲ್ ಪೈಪ್ ಯೂಸ್ ಮಾಡ್ತೀವಿ.
ನೋಡಿ ವೀಕ್ಷಕರೇ.
7 ಫೀಟ್ ಇದು, ಲೈಕ್ 7 ಫೀಟ್ ಅಲ್ಲಿ ನಿಮ್ಗೆ ಸೀಲ್ ತೋರಿಸ್ತೀನಿ ನೋಡಿ.
ಹಾ ಹಾ
ಜಿಂದಾಲ್ ಎವ್ರಿ ಪೈಪ್ ಮೇಲೆ ಜಿಂದಾಲ್ ಸೀಲ್ ಇರುತ್ತೆ.
ಇದು ತೋರಿಸ್ಬಿಡ್ತೀನಿ ನಮ್ಮ ವೀಕ್ಷಕರಿಗೆ. ಓ, ಕರೆಕ್ಟ್.
ಜಿಂದಾಲ್.
ಸೊ ಜಿಂದಾಲ್ದು ಇಲ್ಲಿ ಸೀಲ್ ಇರ್ಲೇಬೇಕು. ಹಾ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ ನೋಡಿ ವೀಕ್ಷಕರೇ. PRSP Jindal GSL.
Jindal stainless.
Jindal stainless steel. Okay.
Stainless steel.
Okay, ಹಾ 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 ಜಿಂದಾಲ್ ಒಳ್ಳೆ ಕ್ವಾಲಿಟಿ ಬರುತ್ತಲ್ವಾ?
ಪೈಪ್. ಒಳ್ಳೆ ಕ್ವಾಲಿಟಿ. ನಿಮ್ಗೆ ಪರ್ ಫೀಟ್ 90 ಗ್ರಾಮ್ಸ್ ಬರುತ್ತೆ ನಮ್ದು ಪೈಪ್.
90 ಗ್ರಾಮ್.
90ರಿಂದ 95 ಗ್ರಾಮ್ ವರೆಗೂ ಬರುತ್ತೆ.
ಆಮೇಲೆ ಇದೇನ್ ತೋರಿಸ್ತಾ ಇದ್ರೆ ಇಲ್ಲಿ?
ಇದು ಥ್ರೆಡ್. ಥ್ರೆಡ್ ಅಂತೂ ಆರಾಮಾಗಿ ನಿಮ್ಗೆ 5 ಇಯರ್ಸ್ ಲೈಫ್ ಬರುತ್ತೆ.
5 ವರ್ಷ.
5 ವರ್ಷ ಲೈಫ್ ಬರುತ್ತೆ ಇದು.
ಹಾ ಹಾ
ನಾವು ಹೇಳ್ತಾ ಇರೋದು ಲೈಕ್ ಇನ್ನ ಜಾಸ್ತಿನೇ ಬರುತ್ತೆ.
ಯೂಸೇಜ್ ಮೇಲೆ ಅಲ್ವಾ?
ಯೂಸೇಜ್ ಮೇಲೆ.
ಹಾ ಹಾ ಹಾ
ಲೈಕ್ ಇನ್ನ ಜಾಸ್ತಿನೇ ಬರುತ್ತೆ.
ಹಾ ಹಾ
ನಾವ್ ಇನ್ನ ಲೈಕ್ ಕಡಿಮೆನೇ ಹೇಳ್ತಾ ಇದ್ನಿ. 5 ಇಯರ್ಸ್ ಅಂದ್ರು ಆರಾಮಾಗಿ ಬರುತ್ತೆ ಇದು.
ಹಾ ಹಾ ಓಕೆ ಓಕೆ
ಥ್ರೆಡ್ ಏನು ಇದು ಮಾಡೋ ಅವಶ್ಯಕತೆನೇ ಇಲ್ಲ. ಇಲ್ಲಿ ನೋಡಿ, ಇದು ಪ್ಯೂರ್ ನೈಲಾನ್. ಇದು ಫಿಶರ್ ನೆಟ್ ರೋಪ್ ಹೇಳ್ತೀವಿ ಇದನ್ನ.
Fisher net.
Fisher net rope.
ಹಾ ಹಾ ಹಾ
Braided nylon, braided fisher net rope.
Okay okay okay
ಇದನ್ನ ನೋಡಿ, ಎಲ್ಲ ಲೀಡ್ಸ್. ಇದರಲ್ಲಿ ಏನು ಕಾಟನ್ ಮಿಕ್ಸ್ ಇರಲ್ಲ.
ಹಾ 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 ಹಾ
Totally nylon.
Complete nylon.
Complete every lead nylon.
Okay okay okay
ನೀವು ನೋಡಿ, ಕಟ್ ಮಾಡೋಕೆ ಒಂದ್ ಲೀಡ್ ಸಮೇತ ನಾವು ಲೈಕ್ ಕೈಯಿಂದ ಕಟ್ ಮಾಡಕ್ ಆಗಲ್ಲ.
ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ.
ಸಾಧ್ಯನೇ ಇಲ್ಲ ಇದು ಕೈಯಿಂದ ಕಟ್ ಮಾಡಕ್. ನೋಡಿ, ಎಷ್ಟು ಟ್ರೈ ಮಾಡ್ತಾ ಇದೀನಿ ನೋಡಿ.
ಓ, ಬಾ, ಬಾ, ಬಾ. ಹಾ, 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 ಹಾ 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 ಹಾ
ಕಟ್ ಮಾಡಕ್ ಆಗಲ್ಲ. ಇಷ್ಟು ಇದು ಕ್ವಾಲಿಟಿ.
ಕ್ವಾಲಿಟಿ ಕೊಡ್ತೀರಾ ನೀವು?
ಕ್ವಾಲಿಟಿ ಕೊಡ್ತೀವಿ ಥ್ರೆಡ್ ಅಲ್ಲಿ.
ಓಕೆ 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 ಹಾ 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 ಹಾ
ಓಕೆ. ನೆಕ್ಸ್ಟ್ ನಿಮ್ಗೆ ಈಗ ಇದು ಸೀಲಿಂಗ್ ತೋರಿಸಿದ್ನಲ್ವಾ? ಅಲ್ಲಿ ವಾಲ್ ಬಂದು ಹೀಗ್ ಬರುತ್ತೆ ಇದು ಪ್ಯಾಕಿಂಗ್.
ವಾಲ್ದ ಇದು?
ಹಾ, ವಾಲ್ ಅನ್ನೋದು ಹೀಗ್ ಇರ್ತೀವಿ.
ಹಾ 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 ಇದು ತೋರಿಸಿ.
ಇದು ಹಿಂಗ್ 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 ಬರುತ್ತೆ ವಾಲ್.
ಹಾ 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 ಓ, ಈ ತರ ಬರುತ್ತೆ ಇದು ವಾಲ್ಗೆ.
ವಾಲ್ ಹಾಕ್ತೀವಿ ಈ ತರ.
ಹಾ, ಈ ತರ ಹಾಕೊಬಹುದು ಅಲ್ವಾ? ಓಕೆ.
ವಾಲ್.
ಹಾ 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 ಸೊ ನಮಗೆ ಮೇಲ್ಗಡೆ ಹಾಕೋ ಅಗತ್ಯ ಇಲ್ಲ. ಕೆಳಗಡೆ ಈ ತರ ಬಂದ್ಬಿಡುತ್ತೆ.
ವಾಲ್ ಹ್ಯಾಂಗರ್ ಅನ್ನು ಸಮೇತ ಹಾಕೋಬಹುದು.
ಹಾ ಹಾ ಸೂಪರ್.
ನೋಡಿ, ಸೈಜಸ್ ಅವೈಲಬಿಲಿಟಿ ಇದೆ.
ಸೈಜ್ ತೋರಿಸಿ. ಇವೆಲ್ಲ 5 ಫೀಟ್.
ಇದು 4 ಫೀಟ್. ಇದು ವಾಲ್ ಯೂಸ್ ಮಾಡ್ತೀವಿ.
4 ಫೀಟ್, ಓಕೆ.
ಓಕೆ, ಇದು 5 ಫೀಟ್.
ಇದು 5 ಫೀಟ್.
6 ಫೀಟ್.
ಹಾ ಹಾ
7 ಫೀಟ್.
ಹಾ ಹಾ
8 ಫೀಟ್. ಸ್ಟಾಕ್ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾದ್ರೇನು ಅವೈಲಬಿಲಿಟಿ ಇರುತ್ತೆ.
ಹಾ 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 ಸ್ಟಾಕ್.
ಇದು ಚಾನಲ್ಸ್ ಈ ತರ ನೋಡಿ, ಚಾನಲ್ಸ್ ಈ ತರ box packing totally like transport ಕಳ್ಸಿದ್ರು ನಮ್ಗೆ ಲೈಕ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ.
ಪರ್ಫೆಕ್ಟ್ ಆಗಿ ಕಳ್ಸ್ಕೊಡ್ತೀರಾ?
ಪರ್ಫೆಕ್ಟ್ ಆಗಿ ಕಳ್ಸ್ಕೊಡ್ತೀವಿ.
ಹಾ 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 ಹಾ
ಇದು ಲೈಕ್ ಲಾಕ್ಸ್ ನೋಡಿ, ಲಾಕ್ಸ್ ಸಮೇತ ನಿಮ್ಗೆ ಬಾಕ್ಸಸ್ ಅಲ್ಲಿ ಇರುತ್ತೆ.
ಸೊ ಪ್ರಾಪರ್ ಬಾಕ್ಸಿಂಗ್ ಮಾಡಿ ಕಳಿಸ್ತೀರಾ?
ಬಾಕ್ಸಸ್, ಆಂಕರ್ ಬೋಲ್ಟ್ಸ್ ಎಲ್ಲ. ನಮ್ದು ಆಂಕರ್ ಬೋಲ್ಟ್ಸ್ ಅಲ್ಲಿ ಫಿಟ್ ಆಗತ್ತಲ್ವಾ?
ಓಕೆ ಓಕೆ
ಅದಕ್ಕೋಸ್ಕರ ಆಂಕರ್ ಬೋಲ್ಟ್ಸ್, ಅದಕ್ಕೆ ಏನೇನ್ ಮೆಟೀರಿಯಲ್ ಬೇಕೋ ಎಲ್ಲ ನಾವು ಕಲ್ಸ್ಕೊಡ್ತೀವಿ, ಬೇರೆ ಕಡೆ ಇದ್ರೇನು.
ಹ್ಮ್ ಹ್ಮ್
ಓಕೆ.
ಓಕೆ, ಸೊ ಎಲ್ಲ ಪ್ರಾಪರ್ ಆಗಿ ಹೋಗುತ್ತೆ, ಡ್ಯಾಮೇಜ್ ಅಂತ ಆಗಲ್ಲ ಅಲ್ವಾ? ಹಾ, ನೀಟಾಗಿ ಪ್ಯಾಕೇಜ್ ಮಾಡಿದೀರಾ.
ಮಾಡಿದ್ರು ನೋಡಿ.
ನೋಡಿ ಸರ್, ಇದು ನೀಟಾಗಿ ಪ್ಯಾಕೇಜ್ ಮಾಡಿದ್ರೆ ವೀಕ್ಷಕರೇ, ನಿಮ್ ಮನೆ ಬಾಗ್ಲಿಗೆ ನೀಟಾಗಿ ಬಂದ್ ತಲುಪುತ್ತೆ.
ಹೌದು
ಕರೆಕ್ಟಾ?
ಹೌದು
ಕರೆಕ್ಟ್ ಆಗಿ ಹೇಳಿದ್ರಿ. ನಡೀರಿ ಸರ್. ಸೊ ವೀಕ್ಷಕರೇ, ನೋಡಿದ್ರಲ್ಲ, ಮಟೀರಿಯಲ್ ತೋರಿಸಿದ್ವಿ, ಡೆಮೋ ಕೂಡ ಕೊಟ್ವಿ ಅಂತ ಹೇಳ್ಬೋದು. ಫೈನಲ್ ಆಗಿ ಬರುವಂತದ್ದು ಬೆಲೆಗಳು ಸರ್. ಯಾವ ಬೆಲೆ, ಏನ್ ಬೆಲೆ ಕೊಟ್ಟು ಮಾಡ್ತಾ ಇದ್ದಾರೆ?
ಸರ್, ಪ್ರೈಸಸ್ ಬಂದು ನಮ್ದು ಆಲ್ಮೋಸ್ಟ್ 3 ಇಯರ್ಸ್ ಮುಂಚೆ ಏನಿದೆ ಅದೇ ಪ್ರೈಸಸ್ ಈಗಲೂ ಇದೆ, ಕಂಟಿನ್ಯೂ ಮಾಡ್ತಾ ಇದೀವಿ.
ಇವಾಗ್ಲೂ ಅದೇ ಇದೆ.
ಪ್ಲಸ್ ಏನಕ್ಕಂದ್ರೆ ಕಸ್ಟಮರ್ಸ್ಗೆ ಸ್ವಲ್ಪ ಈಸಿ ಕನ್ವೀನಿಯಂಟ್ ಆಗಿರ್ಬೇಕು ಅಂತ ಅವ್ರಿಗೆ ಲೈಕ್ ಅದೇ ಪ್ರೈಸ್ ನಾವು ಕಂಟಿನ್ಯೂ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಸರಿ.
ಮೆಟೀರಿಯಲ್ ಪ್ರೈಸಸ್ ಎಲ್ಲ ಹೈಕ್ ಆದ್ರೂ ನಾವು ಪ್ರೈಸಸ್ ಮಾತ್ರ ಸೇಮ್ ಪ್ರೈಸಸ್ ಇಟ್ಟಿದೀವಿ ಸರ್.
ಎಷ್ಟು ಪ್ರೈಸ್ ಇಟ್ಟಿದ್ದೀರಾ?
ಇದು ಬಂದು ನಿಮ್ಗೆ ಫೀಟ್ ಲೆಕ್ಕ ಇರುತ್ತೆ, ಪರ್ ಫೀಟ್ ಫೀಟ್ ಲೆಕ್ಕ ಇರುತ್ತೆ.
ಹ್ಮ್ ಹಾ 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 ರನ್ನಿಂಗ್ ಫೀಟ್.
ಫೀಟ್ ಯಾವ ತರ ಕ್ಯಾಲ್ಕುಲೇಟ್ ಮಾಡೋದಂದ್ರೆ ನೋಡಿ, ಎಕ್ಸಾಂಪಲ್ ಆಗಿ ನನಗೆ ಹೇಳ್ತೀನಿ.
ಹಾ ಹ್ಮ್
ಇದು 6 ಫೀಟ್, ಒಂದು ರಾಡ್ 6 ಫೀಟ್ ಇದೆ, 6 ರಾಡ್ಸ್ ಇದೆ, ಅಂದ್ರೆ 6 into 6 36 feet.
ಹ್ಮ್ ಸರಿ. ಓಕೆ. 36.
ಈ ತರ ಫೀಟ್ ಕ್ಯಾಲ್ಕುಲೇಟ್ ಮಾಡ್ತೀವಿ.
ಓಕೆ.
ಫೀಟ್ಗೆ ಬಂದು 110 ರುಪೀಸ್ ಪ್ರೈಸ್, 110 ರೂಪಾಯಿ
110 ರೂಪಾಯಿ ಒಂದು ರನ್ನಿಂಗ್ ಫೀಟಿಗೆ.
ಒಂದು ರನ್ನಿಂಗ್ ಫೀಟ್ಗೆ.
ಸರಿ, ಈಗ 36 ಫೀಟ್ ಆಯ್ತು, ಎಷ್ಟಾಗುತ್ತೆ?
36 ಫೀಟ್ 3960 ರುಪೀಸ್ ಆಗುತ್ತೆ, 960 ರೂಪಾಯಿ.
3960. ಸ್ಕ್ರೀನ್ ಮೇಲೆ ಕ್ಯಾಲ್ಕುಲೇಷನ್ ಬರ್ತಾ ಇರುತ್ತೆ, ನೀವು ನೋಡಬಹುದು.
ಹೌದು,
ಸೊ ಪರ್ ಫೀಟ್ಗೆ, ರನ್ನಿಂಗ್ ಫೀಟ್ಗೆ 110 ರೂಪಾಯಿ. ಸೊ ಇದೊಂದೇ ಕ್ಯಾಲ್ಕುಲೇಷನ್ ತಗೊಂತಾ ಇದ್ದೀವಿ. 36 ಫೀಟ್ ಆಗಿದೆ, 3060 rupees.
960 rupees. Plus ನಿಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಆಗ್ಲಿ, ಲೈಕ್ ಬೆಂಗಳೂರಲ್ಲಿ ಇರೋರ್ಗೋಸ್ಕರ ಕಂಪನಿ ಏನಂದ್ರೆ ಇನ್ಸ್ಟಾಲೇಷನ್ ಸಮೇತ ಪ್ರೊವೈಡ್ ಮಾಡ್ತಾರೆ, Free installation.
ಹ್ಮ್ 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 Free installation. Okay okay.
Okay, ಎಲ್ಲಾದ್ರೂ ಇಲ್ಲಿ ಫಿಟ್ಟಿಂಗು ಡೆಲಿವರಿ ನಮ್ಮಲ್ಲಿ ಒಂದ್ ಪೀಸ್ ಆದ್ರೂ ನಾವು ಮಾಡ್ಕೊಡ್ತೀವಿ.
Bengaluru ಎಲ್ಲೇ ಎಲ್ಲೇ ಓಕೆ, ಒಂದ್ ಪೀಸ್ ಆದ್ರೂ ಮಾಡ್ಕೊಡ್ತೀರಾ?
ಬ್ಯಾಂಗ್ಳೂರಲ್ಲಿ ಫಿಟ್ಟಿಂಗ್ ಅಂಡ್ ಡೆಲಿವರಿ ಅವೈಲಬಿಲಿಟಿ ಇದೆ, ಕಂಪನಿ ಕಡೆಯಿಂದನೇ ಅವೈಲಬಿಲಿಟಿ ಇದೆ.
ಹಾ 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 ಅವೈಲೇಬಲ್ ಇದೆ. ಹಾ ಹಾ
ಈಗ ಪ್ರೆಸೆಂಟ್ ಬಂದು ಶಿವಮೊಗ್ಗ ಅಂಡ್ ಮೈಸೂರಲ್ಲಿನೂ ಅವೈಲಬಿಲಿಟಿ ಇದೆ.
ಹ್ಮ್ ಓ, ನಿಮ್ದು ಓಪನ್ ಐತೆ ಇವಾಗ? ಶಿವಮೊಗ್ಗ, ಮೈಸೂರು.
ಮೈಸೂರು,
ಸೊ ಬೆಂಗಳೂರು, ಶಿವಮೊಗ್ಗ, ಮೈಸೂರು ಮೂರು ಆಪ್ಷನ್ಗಳಿದೆ. ತುಮಕೂರು
ತುಮಕೂರು ಇನ್ನ ಇಲ್ಲ ಸರ್, ಅದು ನೋಡ್ತಾ ಇದೀವಿ.
ಆದಷ್ಟು ಬೇಗ ಬರ್ತೀರಾ? ತುಮಕೂರು, ಹಾಸನ ಎಲ್ಲ ಕೇಳ್ತಾರೆ ಸರ್, ಬೇಕು.
ಆದಷ್ಟು ಬೇಗ ಮಾಡೋಣ.
ಹಾ,
ಹಾಸನಲ್ಲಿನೂ ನಾವು ಫಿಟ್ಟಿಂಗ್ ಮಾಡಿಸ್ತೀವಿ.
ಮಾಡಿಸ್ಕೊಡ್ತೀರಾ?
ಇನ್ಸ್ಟಾಲೇಷನ್ ಪರ್ಸನ್ ಒಬ್ರು ಇದ್ದಾರೆ, ಹಾಸನಲ್ಲಿ ಫಿಟ್ಟಿಂಗ್ ಮಾಡಿಸ್ಕೊಡ್ತೀವಿ.
ಹಾ ಹಾ. ಮಂಗಳೂರಲ್ಲಿ ಯಾವಾಗ ಬರೋಣ ಅಂತಿದ್ದೀರಾ ಸರ್? ಮಂಗಳೂರಲ್ಲಿ ಎಂಟ್ರಿ ಅಲ್ಲಲ್ಲ, ಯಾವಾಗ? ಆದಷ್ಟು ಬೇಗ ಬಂದ್ಬಿಡಿ.
ಆದಷ್ಟು ಬೇಗನೆ ಮಾಡೋಣ ಸರ್.
ಮಳೆ ಜಾಸ್ತಿ ಸರ್ ಆ ಕಡೆ.
ಹೌದೌದು ಸರ್, ಹೌದೌದು
ಸೋಲು ಬರ್ತೀರಾ ಬೇಗ ಸರ್? ಔಟ್ ಆಫ್ ಸ್ಟೇಷನ್ಗೆ ಫಿಟ್ಟಿಂಗ್ ಇಲ್ಲ, ಡಿಸ್ಕೌಂಟ್ ಕೊಟ್ಬಿಡಿ ಸರ್ ಏನಾದ್ರು.
ಹೌದು ಕೊಡ್ತೀವಿ ಸರ್. ಅವ್ರಿಗೆ ಖಂಡಿತ ಅವ್ರಿಗೆ ಡಿಸ್ಕೌಂಟ್ ಕೊಡ್ತೀವಿ. ಏನ್ ಇನ್ಸ್ಟಾಲೇಷನ್ ಚಾರ್ಜಸ್ ಇರುತ್ತೋ ಅದು ಮೈನಸ್ ಮಾಡ್ತೀವಿ.
ಎಷ್ಟು ಮೈನಸ್ ಮಾಡ್ತೀರಾ?
ಅದು ಇನ್ಸ್ಟಾಲೇಷನ್ ಚಾರ್ಜಸ್ ಬಂದು ನಾವು 600 ರುಪೀಸ್ ಮೈನಸ್ ಮಾಡ್ತೀವಿ.
600 ರೂಪಾಯಿ
600 ರೂಪಾಯಿ ಒಂದ್ ಸೆಟ್ಗೆ ನಾವು ಮೈನಸ್ ಮಾಡ್ತೀವಿ. ಇವ್ರಿಗೆ ಇನ್ನೊಂದು ಬೆನಿಫಿಟ್ ಏನ್ ಗೊತ್ತಾ? ಟ್ರಾನ್ಸ್ಪೋರ್ಟೇಶನ್ ಫ್ರೀ ಇವ್ರಿಗೆ,
Transportation free.
Transportation free ಇರತ್ತೆ.
ಹಾ, ಫ್ರೀ ಟ್ರಾನ್ಸ್ಪೋರ್ಟೇಷನ್.
600 600 ರೂಪಾಯಿ ಇದು ಮೈನಸ್ ಮಾಡ್ತೀವಿ.
ಇನ್ಸ್ಟಾಲೇಷನ್ 600 ರೂಪಾಯಿ ಬೇರೆ ಕಮ್ಮಿ, 3950 ಆಯ್ತು.
3960 ರೂಪಾಯಿ ಆಯ್ತಲ್ವಾ?
60 ರೂಪಾಯಿ ಆಗಿರೋದು 3360 ರೂಪಾಯಿ.
360 ರೂಪಾಯಿ.
ಓ, ಆ ತರ ಕಮ್ಮಿ ಮಾಡ್ಕೊಡ್ತೀರಾ?
ಏನಂದ್ರೆ ಇನ್ನೊಂದೇನಂದ್ರೆ ಇದು COD ಇಲ್ಲ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಓನ್ಲಿ ಪ್ರೀಪೇಡ್ ಮಾತ್ರ.
ಹಾ,
ಏನಕ್ಕೆ ಇದು ಲೆಂತ್ ಜಾಸ್ತಿ, ಕ್ಯಾಶ್ ಆನ್ ಡೆಲಿವರಿ ಮಾಡೋಕೆ ತುಂಬಾ ಎಕ್ಸ್ಪೆನ್ಸಿವ್, ತೊಂದರೆ ಆಗುತ್ತೆ, ಅದಕ್ಕೋಸ್ಕರ.
ಕರೆಕ್ಟ್. ತೊಂದರೆ ಆಗತ್ತೆ ಅಲ್ವಾ? ಆಮೇಲೆ ನಿಮ್ಮೇಲೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಒಂದು 500-600 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ, ಬಿಟ್ಬಿಡಿ. ಟ್ರಾನ್ಸ್ಪೋರ್ಟೇಷನ್ ಫ್ರೀ ಸಿಗ್ತಾ ಇದೆ, ಇನ್ಸ್ಟಾಲೇಷನ್ ಚಾರ್ಜಸ್ ಫ್ರೀ ಆಗಿ ಸಿಗ್ತಾ ಇದೆ, ಯಾಕೆ ಬಿಟ್ಕೊಂತೀರಾ?
ಹೌದು
ಇನ್ನೊಂದು, ಸಂರಕ್ಷಾ ಜೊತೆ ನಾನು ಆಲ್ಮೋಸ್ಟ್ 3 ವರ್ಷ ಆಯ್ತು ಜೊತೆಲಿರ್ಬಿಟ್ಟು, ತಲೆ ಕೆಡ್ಸ್ಕೊಳ್ಳೋ ಅಗತ್ಯ ಇಲ್ಲ, ಆರಾಮಾಗಿ ಪೇಮೆಂಟ್ ಮಾಡ್ಬೋದು.
ಹೌದು, 3 ಇಯರ್ಸ್ ಆಯ್ತು.
ಇವ್ರ ಆಫೀಸು, ಗೋಡೌನ್ ಎಲ್ಲ ಇದೆ ವೀಕ್ಷಕರೇ. ನೀವು ಬೇಕಾದ್ರೆ ವಿಸಿಟ್ ಮಾಡಿ ತಗೊಂಡೋಗಿ, ನಿಮ್ಗೆ ನಂಬಿಕೆ ಇಲ್ವಾ ಬನ್ನಿ ವಿಸಿಟ್ ಮಾಡಿ ನೋಡಿ ತಗೊಂಡೋಗಿ, ಆಮೇಲೆ ಇನ್ಸ್ಟಾಲೇಷನ್ ಮಾಡಿಸ್ಕೋಬಹುದು.
ಹೌದು
ಆದ್ರೆ ನಂಬಿಕೆ ಇಡಿ, ಚೆನ್ನಾಗಿ ಒಳ್ಳೆ ಸರ್ವಿಸ್ ಕೊಡ್ತಾ ಇದಾರೆ ಆಲ್ರೆಡಿ. ಎಲ್ಲಾ ಫ್ಲಾಟ್ ಗಳಲ್ಲಿ ಪ್ರತಿಯೊಂದು ಅಪಾರ್ಟ್ಮೆಂಟ್ ಅವರು ಕೂಡ ಇದನ್ನ ಆಫ್ ಮಾಡ್ತಾ ಇದಾರೆ. ಇವನ್ ನಮ್ಮ ಮನೇಲೂ ಕೂಡ ಇವ್ರು ಹಾಕಿದ್ದಾರೆ. 3 ವರ್ಷ ಆದ್ರೂ ಕೂಡ ಯಾವುದೇ ರೀತಿ ಒಂದು ರಷ್ಟು ಕೂಡ ಬಂದಿಲ್ಲ ಇದ್ರಲ್ಲಿ, ಜಿಂದಾಲ್ ಆಗಿರೋದ್ರಿಂದ ಕ್ವಾಲಿಟಿ ಚೆನ್ನಾಗಿದೆ.
ಹೌದು ಸರ್, ಹೌದು ಹೌದು, ಕ್ವಾಲಿಟಿ ಮೆಟೀರಿಯಲ್
ನೀವು ಆನ್ಲೈನ್ ಅಲ್ಲಿ ನೋಡ್ಬೋದು. ಒಂದ್ ಕ್ವಶನ್ ಕೇಳ್ತೀನಿ ನಿಮ್ಗೆ, ನಮ್ ವೀಕ್ಷಕರು ನೋಡ್ಬಿಟ್ಟು ಸರ್ ಆನ್ಲೈನ್ ಅಲ್ಲಿ ಇನ್ನ 500 ರೂಪಾಯಿ ಕಮ್ಮಿ ಇದೆ, ನಾವ್ಯಾಕೆ ತಗೋಬಾರ್ದು ಅಂದ್ರೆ ನೀವೇನ್ ಹೇಳ್ತೀರಾ?
ಸರ್. ನಾನು ಆಲ್ಮೋಸ್ಟ್ ನಿಮ್ಗೆ ಲಾಸ್ಟ್ ನಾವೇನ್ ನಿಮ್ಮ ವಿಡಿಯೋಸ್ ಮಾಡಿದ್ವು, 3-4 ವಿಡಿಯೋಸ್ ಅಲ್ಲಿ ನಾನು ಕಂಪ್ಯಾರಿಸನ್ ತೋರಿಸಿದ್ವಿ.
ಹ್ಮ್ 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 ಯಾಕೆ ಸುಮ್ನೆ ಅವ್ರಿಗೆ ಇದ್ ಮಾಡೋದು?
ಈ ವಿಡಿಯೋ ಅಲ್ಲಿ ತೋರ್ಸಕ್ ಹೋಗಿಲ್ಲ ನಾನು, ಸುಮ್ಮನೆ ಬೇರೆ ನಮ್ ಕಾಂಪಿಟೇಟರ್ಸ್ ಇದು ಮಾಡೋದಂತ ನಾನು ಕ್ವಾಲಿಟೀಸ್ ತೋರ್ಸಕ್ ಹೋಗಿಲ್ಲ. ಓಕೆ, ಲಾಸ್ಟ್ ವಿಡಿಯೋಸ್ ಅಲ್ಲಿ ನಿಮ್ಗೆ ತೋರಿಸಿದೀನಿ.
ಮಾಡಿದೀವಿ.
ಕ್ವಾಲಿಟಿ ಅನ್ನೋದು ತುಂಬಾ ವೇರಿಯೇಷನ್ಸ್ ಇರುತ್ತೆ. ಈಗ ಇದು ಪೈಪ್ ನಾನು ಹೇಳಿದ್ನಲ್ವಾ, ನಮ್ದು 90 to 90 grams per feet ಬರುತ್ತೆ. ಈವನ್ ಇನ್ಕ್ಲೂಡಿಂಗ್ ನೀವು ವೆಯ್ಟ್ ಮಾಡ್ಕೋಬಹುದು, ವೆಯ್ಟ್ ಚೆಕ್ ಮಾಡ್ಕೋಬಹುದು.
ಚೆಕ್ ಮಾಡ್ಕೊ.
ಓಕೆ, ಬೇರೆದೆಲ್ಲ ನಿಮ್ಗೆ 60 ಗ್ರಾಮ್ಸ್ ಬರುತ್ತೆ, 60 ಗ್ರಾಮ್ ಬರುತ್ತೆ, 30 ಗ್ರಾಮ್ ಬರುತ್ತೆ.
ಹ್ಮ್ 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 ಓ, ಅಂದ್ರೆ 30 ಗ್ರಾಮ್ ಕಮ್ಮಿ ಇರುತ್ತಾ? Okay okay.
Okay, channels ಅಷ್ಟೇ ಬೆಂಡ್ ಆಗುತ್ತೆ
ಚಾನಲ್ ತುಂಬಾ ಇಂಪಾರ್ಟೆಂಟ್. ಮೇಲ್ಗಡೆ ಇಡೀ 4-6 ರಾಡ್ ಗಳನ್ನ ತಡೆಯತ್ತಂದ್ರೆ ಚಾನಲ್ ಗಟ್ಟಿ ಇರ್ಬೇಕು.
ಚಾನಲ್.
ನಾವು ಟೆಸ್ಟ್ ಮಾಡಿದೀವಿ, ಚಾನಲ್ ಅನ್ನ ಬೇರೆಯವ್ರದ್ದು ಬೆಂಡ್ ಮಾಡ್ಬೋದು.
ಹೌದು, ಇದು ಬೆಂಡ್ ಆಗುತ್ತೆ ಅದು ಒಂದು.
ಇದನ್ನ ಬೆಂಡ್ ಮಾಡಿ ತೋರಿಸಿ ನೋಡೋಣ ನೀವು, ಸಾಧ್ಯನೇ ಇಲ್ಲ.
ಪ್ಲಸ್ ಆನ್ಲೈನ್ ಅಲ್ಲಿ ನೀವು ಲೈಕ್ ಹೋಗಿ ನೋಡಲ್ಲ ಕ್ವಾಲಿಟಿ ಏನಿದೆ ಅಂತ.
ಹಾ, ಹೌದು. ಹ್ಮ್ ಹ್ಮ್
ಪೈಪ್ಸ್ ಜಾಯಿಂಟ್ ಪೈಪ್ಸ್ ಬರುತ್ತೆ, ಜಾಯಿಂಟ್ಸ್ ಇರುತ್ತಾ.
ಇದು ಜಾಯಿಂಟ್ ಇರುತ್ತಾ? ಹ್ಮ್
ಆನ್ಲೈನ್ ಅಲ್ಲಿ ಇರೋದು ಜಾಯಿಂಟ್ಸ್ ಬರುತ್ತೆ.
ಹ್ಮ್ ಹ್ಮ್
ನಮ್ದು 20 ಫೀಟ್ ಪೈಪ್ ಇದು, 20 ಅಡಿ ಪೈಪ್ ಅಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಕಟ್ ಮಾಡ್ಬಿಡ್ತೀವಿ, ಜಾಯಿಂಟ್ಸ್ ಏನಿರಲ್ಲ.
ಹ್ಮ್ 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 ಕಟ್ ಮಾಡ್ಕೊಡ್ತೀರಾ? ಹ್ಮ್ ಹ್ಮ್
ಪ್ಲಸ್ ಥ್ರೆಡ್ ಅಷ್ಟೇ, ನಮ್ದು ಏನಿದೆ ಇದು ಫುಲ್ ಒಳಗಡೆಯಿಂದ ಹೋಗಿರುತ್ತೆ ಥ್ರೆಡ್, ಪೈಪ್ ಒಳಗಡೆಯಿಂದ.
ಹ್ಮ್ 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 ಹ್ಮ್
ಬೇರೆ ನೀವು ಆನ್ಲೈನ್ ಅಲ್ಲಿ ನೋಡಿದ್ರೆ ಈ ಎಂಡ್ ಅಲ್ಲಿ ಇರುತ್ತೆ.
ಅಷ್ಟೇ.
ಪ್ಲಸ್ ಅದು ಇದು cotton mix, low quality thread ಅದು.
hmm ಹ್ಮ್
ಆಕ್ಚುಲಿ ಈ ತರ ತುಂಬಾ ವೇರಿಯೇಷನ್ಸ್ ಇದೆ ಸರ್. ಜಾಸ್ತಿ ನಾನು ಲೈಕ್ ಅಂದ್ರೆ ಇದ್ರ ಬಗ್ಗೆ ಹೇಳಕ್ ಆಗಲ್ಲ.
ಹೇಳೋದ್ ಬೇಡ, ನೀವೇ ತಿಳ್ಕೊಳ್ಳಿ.
ಏನಕ್ಕೆ ಅಂದ್ರೆ ನಮ್ಮ ಕಾಂಪಿಟೇಟರ್ ಬೇರೆಯವ್ರು ಇರ್ತಾರೆ, ಅವ್ರಿಗೂ ತೊಂದರೆ ಆಗ್ಬಾರ್ದು ಅಂತ ಲೈಕ್.
ಯಾಕೆಂತಂತಂದ್ರೆ ಇದಾಗಬಾರ್ದು. ಹೌದು, ನಾನ್ ಹೇಳ್ತೀನಲ್ಲ, ಟೆಸ್ಟ್ ಮಾಡ್ಕೊಳ್ಳಿ. ಯಾಕೆ ಬೇರೆಯವ್ರು ಕಂಪೇರ್ ಮಾಡಿ ನೋಡಿ, ಅವ್ರ ಏನ್ ಕೊಡ್ತಾ ಇದಾರೆ, ಯಾವ ರೀತಿ ಚಾನಲ್ ಕೊಡ್ತಾ ಇದಾರೆ, ಬೆಂಡ್ ಆಗೋ ತರ ಚಾನಲ್ ಕೊಡ್ತಾ ಇದಾರ, ಫಿಟ್ ಆಗಿರೋ ಚಾನಲ್ ಕೊಡ್ತಾ ಇದಾರ ನೋಡಿ. ಫಿಶರ್ ನೆಟ್ ರೋಪ್ ಅನ್ನ ಕೊಡ್ತಾ ಇದಾರ, ಕಾಟನ್ ಮಿಶ್ರಿತ ರೋಪ್ ಅನ್ನ ಕೊಡ್ತಾ ಇದಾರ, ಜಿಂದಾಲ್ ಕೊಡ್ತಾ ಇದಾರ, ಮಾಮೂಲಿ ಕೊಡ್ತಾ ಇದಾರ. ಇವನ್ನ ನೀವು ಕಂಪೇರ್ ಮಾಡಿ ನೋಡಿದಾಗ ಕೇವಲ 500-600 ರೂಪಾಯಿಗೋಸ್ಕರ ದಯವಿಟ್ಟು ಇದ್ ಮಾಡಕ್ಕೆ ಹೋಗ್ಬೇಡಿ. ಎಲ್ಲೇನ್ ಡಿಫ್ರೆನ್ಸ್ ಅಂದ್ರೆ?
ಇದು ಲಾಕ್ಸ್ ನೋಡಿ, 2 ಲಾಕ್ಸ್ ಕೊಡ್ತೀವಿ ನಾವು ಈ ತರ ಸ್ಲ್ಯಾಂಟಿಂಗ್.
ಹೌದು, ಹಾ ಹಾ ಗೊತ್ತಾಯ್ತು.
ಇದು 1, 2, 3 ಲಾಕ್ಸ್ ಇದೆ ಸೆಟ್, 3 ಸೆಟ್ ಬರುತ್ತೆ.
ಹಾ, ಸೆಟ್ 3 ಸೆಟ್ ಬರುತ್ತೆ. ಹಾ
ಪ್ಲಸ್ ಈ ಐರನ್ ಏನಿದೆ ಫ್ರೇಮ್ಸ್, 2 ಫ್ರೇಮ್ ಬರುತ್ತೆ ನಮ್ಗೆ.
ಹಾ, ಆನ್ಲೈನ್ ಇದೆಲ್ಲ ಬರಲ್ಲ, ಒಂದೇ ಕೊಟ್ಬಿಡ್ತಾರ ಅಷ್ಟೇ
ಆನ್ಲೈನ್ ಅಲ್ಲಿ ಇದರಲ್ಲಿ ಬರಲ್ಲ, ಏನಿಲ್ಲ, ಲೈಕ್ ತುಂಬಾ ನಾವು ನೋಡಿದೀವಿ ಸರ್.
ಹಾ ಹಾ
ಆನ್ಲೈನ್ ಲೈಕ್ 1 ಇಯರ್ಗೆ 1.5 ಇಯರ್ಗೆ ಲೈಕ್ ರಿಮೂವ್ ಮಾಡಿ ನಮ್ದು ಹಾಕ್ಸ್ಕೊಂಡು ಅವ್ರು ತುಂಬಾ ಇದಾರೆ.
ಮುಗೀತು. ಆಲ್ರೆಡಿ ಮಾಡಿದಾರ?
ಆಲ್ರೆಡಿ ಮಾಡಿದೀವಿ.
ಸೊ ಇವೆಲ್ಲ ಬೇಡ, ಒಂದ್ ಒಳ್ಳೆ ಪ್ರಾಡಕ್ಟ್ ಬೇಕು. ಕನ್ನಡಕ್ಕವ್ರ ಮನೇಲಿ ಹೆಂಗಿದೆ ನಮ್ಮ ಮನೇಲಿ ಹಂಗೆ ಇರ್ಬೇಕು, ವರ್ಷ ವರ್ಷ ಬಾಳಿಕೆ ಬರ್ಬೇಕು ಅಂದ್ರೆ ಒಂದೇ ಆಯ್ಕೆ ಸಂರಕ್ಷ. ನಾನು ಅವಾಗ ಹೇಳ್ದಲ್ವಾ, ಹೆಂಡತಿ ಜೊತೆ ಬೈಸ್ಕೊಳ್ಳೋದು ತಪ್ಪಬೇಕು ಅಂತಂದ್ರು ಕೂಡ ಸಂರಕ್ಷಣೆ ಯೂಸ್ ಮಾಡಿ ವೀಕ್ಷಕರೇ. ಸರ್, ಫೈನಲ್ ಆಗಿ ಯಾರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬಹುದು?
ಸರ್, ನಮ್ಗೆ ಡೈರೆಕ್ಟ್ ಲೈಕ್ ಆಫೀಸ್ ನಮ್ಗೆ ಬರ್ಬೇಕು, ಅವ್ರ ಕ್ವಾಲಿಟಿ ನೋಡ್ಬೇಕು ಅಂದ್ರೆ ನಮ್ದು ಮತ್ತಗೆರೆಯಲ್ಲಿ ಆಫೀಸ್ ಇದೆ sir.
ಹ್ಮ್ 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 ಹ್ಮ್
Bombay Dyeing Road, Mattigere, Royal Mart opposite ಅಲ್ಲಿ ನಮ್ದು ಆಫೀಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ಇಲ್ಲಿ ನಮ್ದು ನಿಯರ್ JP park Mattigere ಹತ್ರ ಗೋಡನ್ ಇದೆ.
ಹ್ಮ್ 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 ಹ್ಮ್
ಬಂದು ಬೇಕಾದ್ರೆ ವಿಸಿಟ್ ಮಾಡ್ಬೋದು. ಇಲ್ಲ ಅಂದ್ರೆ ನಮ್ಮ ನಂಬರ್ಸ್ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ನಂಬರ್ಸ್, ಕಾಲ್ ಮಾಡಿ ಅವ್ರಿಗೆ ಯಾವ ಸೈಜ್ ಬೇಕು ಏನು ಅಂತ ಆರ್ಡರ್ ಮಾಡ್ಕೋಬಹುದು. ಅವ್ರು ಜಸ್ಟ್ ಮೆಸರ್ಮೆಂಟ್ಸ್ ನಮ್ಗೆ ಇಂಪಾರ್ಟೆಂಟ್.
ಹಾ ಹ್ಮ್ ಹ್ಮ್
ಮೆಸರ್ಮೆಂಟ್ಸ್ ಎಲ್ಲಿ ಬೇಕು, ಎಲ್ಲಿದ್ರೇನೋ ಲೈಕ್ ಬೇರೆ ಊರಲ್ಲಿ ಇರ್ತಾರೆ, ಅವ್ರು ಆರ್ಡರ್ ಮಾಡ್ಬೇಕಂದ್ರೆ ಮೆಸರ್ಮೆಂಟ್ ಅನ್ನೋದು ಕರೆಕ್ಟ್ ಆಗಿ ಹೇಳಿದ್ರೆ ನಾವು ಸಜೆಸ್ಟ್ ಮಾಡ್ತೀವಿ. ಇಲ್ಲ ಅವ್ರ ಪಾಪ ಬೇರೆ ತಗೊಂಡು ಲೈಕ್ ಇವಾಗ ಅವ್ರದ್ದು 8 ಫೀಟ್ ಜಾಗ ಇರುತ್ತೆ, 8 ಫೀಟ್ 8 ಫೀಟ್ ತಗೊಂಡ್ರೆ ಹೆಂಗ್ ಫಿಟ್ ಆಗುತ್ತೆ?
ಹ್ಮ್ ಕಮ್ಮಿ ತಗೊಂಡ್ಬೇಕು, 7 ಫೀಟ್ 6 ಫೀಟ್ ಹಾಕೋಬಹುದು.
1 ಫೀಟ್ ಜಾಗ ಬೇಕಲ್ವಾ, 7 ಫೀಟ್ ಬೇಕಾವಾಗ 6 ಫೀಟ್ ಹಾಕೋಬಹುದು. ಆ ತರ ನಾವು ಅವ್ರಿಗೆ ಸಜೆಷನ್ಸ್ ಅನ್ನೋದು ಕೊಡ್ತೀವಿ.
ಎಸ್, ಕರೆಕ್ಟ್ ವೀಕ್ಷಕರೇ. ಸೊ ದಯವಿಟ್ಟು ಕಾಲ್ ಮಾಡಕ್ಕೆ ಮುಂಚೆ ಎಷ್ಟು ಅಳತೆ ಜಾಗ ಇದೆ ಸರ್ ಜೊತೆ ಡಿಸ್ಕಸ್ ಮಾಡಿ, ಇಲ್ಲಾಂದ್ರೆ ವಾಟ್ಸ್ಆಪ್ ನಂಬರ್ ಕೊಟ್ಟಿರ್ತೀನಿ, ಒಂದು ಫೋಟೋ ಕೂಡ ಹಾಕ್ಬೋದು, ಮೆಜರ್ಮೆಂಟ್ ಕೂಡ ತಿಳಿಸಿದ್ರೆ ಇವರೇ ರೆಕಮೆಂಡ್ ಮಾಡ್ತಾರೆ ಇರುತ್ತೆ ಅಂತ ಅಂದ್ಬಿಟ್ಟು.
ಹೌದು ಹೌದು ಸರ್.
ಸೊ 4 ಫೀಟ್ ತಗೊಂತೀರಾ ಅಂತಂದ್ರೆ ಇನ್ನ ಕಮ್ಮಿ. ಎಷ್ಟು 4 ಫೀಟ್ ಎಷ್ಟು ಸರ್ ರೇಟ್ ಆಗುತ್ತೆ?
ಆಕ್ಚುಲಿ ಸೀಲಿಂಗ್ ಅಲ್ಲಿ 4 ಫೀಟ್ ಇಲ್ಲ ಪ್ರೆಸೆಂಟ್.
ಆಮೇಲೆ ಎಷ್ಟು ಫೀಟ್ ಇಂದ ಸ್ಟಾರ್ಟ್ ಆಗ್ತಾ ಇದೆ?
ಸೀಲಿಂಗ್ ಅಲ್ಲಿ 5 ಫೀಟ್ ಇಂದ ಸ್ಟಾರ್ಟ್ ಆಗುತ್ತೆ.
5 ಫೀಟ್. ಎಷ್ಟು ರೇಟ್ ಇಂದ ಸ್ಟಾರ್ಟ್ ಆಗುತ್ತೆ?
3300, 300 ರೂಪಾಯಿ, 300 ರೂಪಾಯಿಂದ ಪ್ರಾರಂಭ.
ಸೊ 3300 ರೂಪಾಯಿಂದ ಪ್ರಾರಂಭ. ಔಟೇಷನ್ ಆದ್ರೆ ಅದರಲ್ಲೂ ಡಿಸ್ಕೌಂಟ್ ಅಲ್ವಾ?
ಅದ್ರದ್ದು ಡಿಸ್ಕೌಂಟ್.
ಸೊ 2700 ರೂಪಾಯಿಂದನೂ ಕೂಡ ನಿಮ್ಗೆ ಸಿಕ್ಕತ್ತೆ ಅಂತ ಹೇಳ್ಬೋದು.
ಹೌದು.
ಸೊ ಕನ್ನಡ ವೀಕ್ಷಕರಿಗೆ ಮಾತ್ರ ಈ ಆಪ್ಷನ್. ಔಟ್ ಆಫ್ ಸ್ಟೇಷನ್ ಕೂಡ ನಿಮಗೆ ಡೆಲಿವರಿ ಕೂಡ ಆಪ್ಷನ್ ಫ್ರೀ ಆಗಿ ಸಿಗ್ತಾ ಇದೆ,
ಡೆಲಿವರಿ ಅನ್ನೋದು ನಾವು ಥ್ರೂ ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳ್ಸ್ಕೊಡ್ತೀವಿ.
ಕಳಿಸ್ಕೊಡ್ತಾ ಇದ್ದೀರಾ.
ಲೈಕ್ ಟ್ರಾನ್ಸ್ಪೋರ್ಟ್ ಬಂದು ನಮ್ದು SRS ಇದೆ, ಸುಗುಮ ಇದೆ, VRL ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಟ್ರಾನ್ಸ್ಪೋರ್ಟ್ಸ್ ಇದೆ. ಅವ್ರು ಯಾವ ಯಾವ ಊರಿಗೆ ಯಾವ ಟ್ರಾನ್ಸ್ಪೋರ್ಟ್ ಹೋಗುತ್ತೆ ಆ ಟ್ರಾನ್ಸ್ಪೋರ್ಟ್ ಹಾಕ್ತಿವಿ, ಸ್ಲಿಪ್ ಕಳಿಸ್ತೀವಿ. ನೀವು ನೆಕ್ಸ್ಟ್ ಡೇ ಹೋಗಿ ಆ ಸ್ಲಿಪ್ ತೋರಿಸ್ಬಿಟ್ಟು ಅಲ್ಲಿ ಕಲೆಕ್ಟ್ ಮಾಡ್ಕೋಬಹುದು.
ಎಷ್ಟು ದಿನದಲ್ಲಿ ಮುಗಿಸ್ತೀರಾ ಊರುಗಳಿಗೆ?
Sir, 1 day, 1 or 2 days maximum, all over Karnataka, even like Maharashtra also.
ಒಂದೇ ದಿನ, 2 ದಿನದಲ್ಲಿ maximum, 2 ದಿನ ಕಳ್ಸ್ಕೊಟ್ಟಿದ್ದೀರಾ
ಈಗ ಬಾಂಬೆ ಕಲ್ಸ್ಕೊಟ್ಟಿದೀವಿ, ಪುಣೆ ಕಲ್ಸ್ಕೊಟ್ಟಿದೀವಿ, ಅವ್ರಿಗೂ ಕಲ್ಸ್ಕೊಡ್ತೀವಿ. 2 ಡೇಸ್ ಅಷ್ಟೇ.
ಸರ್. ಇದಕ್ಕೆ ಗ್ಯಾರಂಟಿ ವಾರಂಟಿ ಏನಾದ್ರು?
2 ಇಯರ್ಸ್ ಗ್ಯಾರಂಟಿ ಇರುತ್ತೆ ಸರ್.
2 ವರ್ಷ.
2 ವರ್ಷ ಗ್ಯಾರಂಟಿ ಕೊಡ್ತೀವಿ.
ಓಕೆ ಓಕೆ. ಸೊ ನೋಡಿ ವೀಕ್ಷಕರೇ, ಏನಿರಲ್ಲ ಅಲ್ಲ,
ಲೈಕ್ ಏನೋ ಆಗೋದಂತ ಏನಿರಲ್ಲ, ಬಟ್ ಒಂದು ಇದಕ್ಕೋಸ್ಕರ ಕೊಡ್ತಾ ಇದೀವಿ 2 ಇಯರ್ಸ್.
ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಆಗೋಯ್ತಲ್ಲ ಸರ್, ನೋಡ್ಬೋದು, ಹಾ ಹಾಕ್ಬೋದು, ಏನೂ ಆಗಿಲ್ಲ ಅಲ್ವಾ?
ಇವಾಗ ನಿಮ್ ಮನೆಗೆ 2 ಇಯರ್ಸ್ ಆಯ್ತು, ನೀವು ವಿಡಿಯೋ ಮಾಡಿರೋದು ನೋಡ್ಕೊಳ್ಳಿ ಬೇಕಾದ್ರೆ. ಇದೆ ಅಲ್ವಾ, ಏನು ಆಗಿಲ್ಲ, ಏನ್ ಆಗಲ್ಲ.
ಸೊ ವೀಕ್ಷಕರೇ, ಈ ಮಳೆಯಿಂದ ತಪ್ಸ್ಕೊಬೇಕು, ದಿನ ದಿನ ಒಣಗಿರೋ ಬಟ್ಟೆ ಹಾಕೊಬೇಕು ಅಂತಂದ್ರೆ ದಯವಿಟ್ಟು ಸಂರಕ್ಷಾ ಸೀಲಿಂಗ್ ಹ್ಯಾಂಗರ್ ನ ಚೂಸ್ ಮಾಡೋದನ್ನ ಮರಿಬೇಡಿ.
ಓಕೆ
ಸೊ ಮುಂದಿನ ದಿನಗಳಲ್ಲಿ ಹೊಸ ಪ್ರಾಡಕ್ಟ್ ಏನ್ ಬರುತ್ತೆ ಸರ್ ಸಂರಕ್ಷಾ ಕಡೆಯಿಂದ? ಕಾಯ್ತಾ ಇದೀವಿ ನಾವು ಕೂಡ ಏನಾದ್ರು.
ಸರ್, ಆಕ್ಚುಲಿ ಲೈಕ್ ಈ ಸ್ಟ್ಯಾಂಡ್ಸ್ ಅನ್ನೋದು ಪ್ಲಾನ್ ಮಾಡ್ತಾ ಇದೀವಿ. Stands, movable stands, folding stands planning, ಅದು ಒಂದು ವರ್ಕ್ ನಡೀತಾ ಇದೆ ಆಲ್ಮೋಸ್ಟ್.
movable. ಹಾ ಹಾ
ಪ್ಲಸ್ ಇದರಲ್ಲಿನೇ ಈಗ 6 ಲೈನ್ಸ್ ಇದೆ ಅಲ್ವಾ, ಇನ್ ಫ್ಯೂಚರ್ ಅಲ್ಲಿ 4 ಲೈನ್ಸ್ ಪ್ಲಾನ್ ಮಾಡ್ತಾ ಇದೀವಿ.
ಹೌದು, ಕಮ್ಮಿ ಮಾಡೋಣ.
ಕಮ್ಮಿ ಮಾಡೋಣ ಅಂದ್ರೆ ಈಗ 6 ಹಾಕೊಂಡಿರ್ತಾರೆ, ಇನ್ನ ಸ್ವಲ್ಪ ಜಾಗ ಇದೆ ಅವ್ರಿಗೆ, ಇನ್ನ 4 ಬೇಕಂದ್ರೆ ಹಾಕೋತಾರ ಲೈಕ್ ಆಡ್ ಮಾಡೋ ತರ
ಆಡ್ 6 + 4 10 ಮಾಡ್ಕೊಂಡ್ಬಿಡ್ಬೋದು.
10 ಮಾಡ್ಕೋಬಹುದು ಅನ್ನೋ ತರ ಪ್ಲಾನ್ ಮಾಡ್ತಾ ಇದೀವಿ.
ಹಾ ಹಾ
ಅದನ್ನು ಲೈಕ್ ಮುಂದಿನ ದಿನಗಳಲ್ಲಿ ನಿಮ್ಗೆ ಆಲ್ಮೋಸ್ಟ್ ವಿತಿನ್ 2 ಮಂತ್ಸ್ ಒಳಗಡೆ ಇನ್ನೊಂದು ವಿಡಿಯೋ ಮಾಡಿ ಅದ್ರ ಮುಖಾಂತರ ಅದನ್ನು ನಾವು ಇಂಟ್ರೊಡ್ಯೂಸ್ ಅನ್ನೋದು ಮಾಡ್ತೀವಿ.
ಕೊಡ್ತೀರಾ? ಇನ್ನೊಂದಿದೆ, ಆಮೇಲೆ ಈಗ ಡೀಲರ್ಶಿಪ್ ಏನಾದ್ರು ಕೊಡ್ತೀರಾ ಯಾರಾದ್ರೂ? ನಾವು ರೀಸೇಲ್ ಮಾಡ್ತೀವಿ.
ಸರ್, ಪ್ರೆಸೆಂಟ್ ಅನ್ನೋದು ನಮ್ದು ಆಕ್ಚುಲಿ ಸೀಲಿಂಗ್ ಹ್ಯಾಂಗರ್ಸ್ ಅನ್ನೋದು ಡೀಲರ್ಶಿಪ್ಸ್ ಅನ್ನೋದು ಲೈಕ್ ಯಾರಿಗೂ ಕೊಡ್ತಾ ಇಲ್ಲ, ಡೈರೆಕ್ಟ್ ಕಂಪ್ನಿ ಮಾತ್ರ ಸೇಲ್ ಮಾಡ್ತಾರೆ ಡೈರೆಕ್ಟ್.
ಕಂಪನಿಯಿಂದಾನೇ ಸೇಲ್ ಮಾಡ್ತಾ ಇದ್ದಾರೆ.
ಏನಕ್ಕೆ ಇದು ಇನ್ಸ್ಟಾಲೇಷನ್ ಇದೆಲ್ಲ ಸ್ವಲ್ಪ ಇದಿರತ್ತೆ ಅಂತ.
ಹ್ಮ್
ಪ್ಲಸ್ ಡೀಲರ್ಶಿಪ್ಸ್ ಅನ್ನೋದು ನಮ್ದು ಇನ್ನ ಬೇರೆ ಪ್ರಾಡಕ್ಟ್ಸ್ ಇದೆ. ಲೈಕ್ ನಿಮ್ಗೆ ಗೊತ್ತು, ಗೀಸರ್ಸ್ ಇದೆ, instant water washing machines ಎಲ್ಲ ಇದೆ.
ಹ್ಮ್ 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 geyser, washing machines ಎಲ್ಲ ಇದೆ.
ಅದು ನಾವು ಡೀಲರ್ಶಿಪ್ಸ್ ಅನ್ನೋದು ಗೀಸರ್ಸ್ ಇದು ಕೊಡ್ತೀವಿ.
ಕೊಡ್ತಾ ಇದ್ದೀರಾ ಅಲ್ವಾ?
ಹೌದು,
ಸೊ ಡೀಲರ್ಶಿಪ್ ಬೇಕಾದ್ರೂ ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ ಮೂಲಕ ಸಂರಕ್ಷದವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು, ಹೆಚ್ಚಿನ ಮಾಹಿತಿನ ತಗೋಬಹುದು. ಸರ್, ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ಟೈಮ್ ಅಲ್ಲಿ ಮಳೆಗಾಲದಲ್ಲಿ ಒಂದು ಒಳ್ಳೆ ಸಮಸ್ಯೆನ ಬಗೆಹರಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ ಸರ್.
ಧನ್ಯವಾದಗಳು.